ಸುಮಾರು ಮುನ್ನೂರು ವರ್ಷದ ಮೇಲೆ ಕುಸಿದೋಗಿದೆ. ಇದು ಕಾಡು ತುಂಬಿಕೊಂಡಿದೆ, ಯಾರಿಗೂ ಗೊತ್ತಿಲ್ಲ ಏನಾಯ್ತು. ದೈವನ ಸಹ ನಂಬ್ತಿಲ್ಲ, ನಂಗೆ ಗೊತ್ತಿಲ್ಲ ಅಲ್ಲ ಏನು ನಂಬುದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನನಗೆ ಅನಾರೋಗ್ಯ, ಇಲ್ಲಿಯ ದೈವಗಳ ಅದು ತೊಂದರೆ ಇದೆ ಅಂತ ಗೊತ್ತಾಯ್ತು. ಆಮೇಲೆ ನಾನು ಮರೆತು ಬಿಟ್ಟಿದೆ ಇದಾಗಲ್ಲ ಅಂತ. ಆಮೇಲೆ ಹನ್ನೆರಡು ತಾರೀಕು ಬೆಳಿಗ್ಗೆ ನನಗೆ ಈ ಜಾಗದಲ್ಲಿ ಬೆಳಕು ಬೆಳಕಿತ್ತು, ಒಂದು ದೀಪದ ಬೆಳಕು, ಒಂದು ನಾಲ್ಕು ಗಂಟೆ ಅಂದಾಜು. ಕಳೆದ ಮೇ ತಿಂಗಳಲ್ಲಿ ನನ್ನ ಮಗು ಸಹ ಡೆತ್ ಆಯ್ತು. ರಾತ್ರಿ ಈ ದೈವ ಬಂದಾಗೆ ಕಿರುಚಾಡುತ್ತೆ, ಇದು ನಿಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿರುವಂತಹ ಪುರಾತನ ಕಾಲದ ದೈವ. ತುಂಬಾ ನಾನು ತೊಂದರೆ ಅನುಭವಿಸಿದೆ. ಇಲ್ಲಿ ಕಾಲು ಫ್ರಾಕ್ಚರ್ ಆಗಿತ್ತು, ಅನಾರೋಗ್ಯ, ಮಗು ಡೆತ್ ಆಯ್ತು, ಈ ಬೇರೆ ಬೇರೆ ಸಮಸ್ಯೆ ಬಂತು. ಅನಂತರ ಬರ್ತಾ ಬರ್ತಾ ಅದು ಕನಸು ಎಲ್ಲ ಜಾಸ್ತಿ ಆಯ್ತು, ಕನಸು ಬರೋದಿಲ್ಲ ಎಲ್ಲ ಈ ದೈವಗಳು ನಾಗ ನಾಗನಾಥನು ಅದು ತುಂಬಾ ನಾನು ಬರ್ದೇ ಇಟ್ಕೊಂಡಿದ್ದೆ. ಯಾಕಂದ್ರೆ ಇವತ್ತು ಕನಸು ಕನಸು ಬಿದ್ದ ನಾಳೆಗೆ ಅದಕ್ಕೆ ಪುಸ್ತಕನ ಮಾಡಿಬಿಟ್ಟಿದೆ. ಪ್ರಾಯ ಆಗಿ ಸತ್ತವರಿಗಿಂತ ಜಾಸ್ತಿ ಆಗಿ ಏನು ಅಕಾಲಿಕ ಮರಣ ಆಗಿದ ಸಂಖ್ಯೆ ಜಾಸ್ತಿ ಆಗಿದೆ. ನಾನು ಮಲಗಿದ್ದಾಗ ಸುಮಾರು ಅದೊಂದು ಕೆಂಪು ಇದಾಗಿತ್ತು, ಒಂದು ದೈವ ದೃಶ್ಯ ಮುಖದಲ್ಲಿ ಕಾಣ್ತಿತ್ತು. ನಮ್ಮನ್ನು ನಂಬುವುದಿಲ್ಲವೇ ಅಂತ ಹೇಳ್ತೀನಿ. ನನ್ನ ಮಿಸ್ಸಸ್ ಪ್ರೆಗ್ನೆಂಟ್ ಆಗಿ ಒಂದು ಆರು ತಿಂಗಳಾದಾಗ ನನಗೆ ಪಂಜುರ್ಲಿ ಕನಸಲ್ಲಿ ಕಾಣಿಸ್ಕೊಂಡು ಕಾಣಿಸ್ಕೊಂಡು ಈ ಕಡೆ ತೋರಿಸ್ತದೆ ಕೈಯನ್ನು, ಏನಂತ ಹೇಳ್ತಾ ಹೇಳ್ತಾ ಇಲ್ಲ, ಬಟ್ ಈಗ ತೋರಿಸ್ತದೆ. ಇಲ್ಲೊಂದು ತ್ರಿಶೂಲ ಇದೆ ಅಂತ ಹೇಳ್ತದೆ, ಒಂದು ಕಬ್ಬಿಣದ ರಾಡ್ ಇದೆ ತ್ರಿಶೂಲ ಅಂತ. ಅದರ ಬುಡದಲ್ಲಿ ಅಡಿಯಲ್ಲಿ ಏನಾದ್ರು ಇರ್ಬೋದಾ ಅಂತ ಕತ್ತಿಯಲ್ಲಿ ಹಿಂಗೆ ಕಡ್ದೆ, ಕಡ್ದಾಗ ಅದರ ಕಾಲ ಬುಡಕ್ಕೆ ಕತ್ತಿ ಹೋಯ್ತು.
ರಡ್ಡು ಜೋಕುಲು ಮೂಜಿ ಇಡೀ ಮುಲ್ಪ ನಮ್ಮ ಈ ಬೈಲು ಈ ನರಮಾಣಿ ಸುಖದ ನೆಮ್ಮದಿ ಏರಲ್ಲ.
ಇದೀಗ ಕಲಿಗಾಲ ಆದ್ರೂ ಕೂಡ ಈಗ್ಲೂ ಅನೇಕ ವಿಸ್ಮಯಗಳು ನಡೀತಾನೆ ಇರುತ್ತೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ dharmasthala ಗ್ರಾಮದ ಮುಳಿಕಾರ್ ಅದರ ಹತ್ತಿರ ಇರುವಂತಹ ಕಾಣದಲ್ಲಿ ಒಂದು ಬಹಳ ವಿಸ್ಮಯಕಾರಿ ಘಟನೆ ನಡೆದಿದೆ. ಕಳೆದ ಮೂರು ತಿಂಗಳ ಹಿಂದೆ ಈ ಒಂದು ಜಾಗದಲ್ಲಿ ಒಂದು ಉಲ್ಲಾಲ್ತಿ ದೈವ, ಭಿನ್ನ ರೂಪದ ಉಲ್ಲಾಲ್ತಿ ದೈವ ಪ್ರತ್ಯಕ್ಷರಾಗಿದ್ದಾರೆ. ಕಾಡಿನ ಮಧ್ಯೆ ಆ ಒಂದು ಭಿನ್ನ ಮೂರ್ತಿ ಹುದುಗಿ ಹೋಗಿತ್ತು. ಆದ್ರೆ ಯಾರಿಗೋ ಒಂದು ಕೆಲವೊಂದು ಅನುಭವಗಳು ಆದ ಹಿನ್ನೆಲೆಯಲ್ಲಿ ಇಲ್ಲಿ ಬಂದು ಹುಡುಕಾಟ ನಡೆಸಿದಾಗ ಆ ಒಂದು ಕಾಡ ಮಧ್ಯೆ ನೋಡ್ ನೋಡ್ತಾ ಇರ್ಬೋದು, ಅದೊಂದು ಭಿನ್ನ ರೂಪದ ಉಲ್ಲಾಲ್ತಿ ದೈವ. ಇಲ್ಲಿ ಅದನ್ನ ದೈವಕ್ಲು ಅಂತ ಹೇಳ್ತಾರೆ. ಸೊ ಇದರ ಹಿನ್ನೆಲೆ ಏನು, ಇದು ಹೇಗೆ ಸಿಕ್ತು, ಇಲ್ಲಿ ಇದೆ ಅಂತ ಹೇಗೆ ಗೊತ್ತಾಯ್ತು, ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡಿಸ್ತೀವಿ. ಆದ್ರೆ ಈಗ್ಲೂ ಕೂಡ ಇಂತಹ ವಿಸ್ಮಯಗಳು, ಇಂತಹ ಕೆಲವೊಂದು ಆಶ್ಚರ್ಯ ಉಂಟು ಮಾಡುವಂತಹ ಸನ್ನಿವೇಶ ನಡೆಯುತ್ತೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಈ ಕಾಣದಲ್ಲಿ ಸಿಕ್ಕಿರುವಂತಹ ಈ ಭಿನ್ನ ರೂಪದ ಉಲ್ಲಾಲ್ತಿ ದೈವ ಬಗ್ಗೆ ಮಾತಾಡಕ್ಕೆ ನಮ್ಮ ಜೊತೆ ಇದ್ದಾರೆ ಈ ಊರಿನ ಗ್ರಾಮಸ್ಥರಾಗಿರುವಂತಹ ಶಶಿಧರ್ ಅವರು. ಇದು ಹೇಗೆ ಸಿಕ್ತು ನಿಮ್ಗೆ, ಇಲ್ಲಿ ಇದೆ ಅಂತ ಹೇಗೆ ಗೊತ್ತಾಯ್ತು ಅನ್ನೋಂಥದ್ದು ಬಹಳ ಬಹಳ ಒಂದು ಕ್ಯೂರಿಯಾಸಿಟಿ, ಕುತೂಹಲ ಇರುವಂತಹ ಒಂದು ವಿಷಯ ಇದು. ಸೊ ಇದರ ಬಗ್ಗೆ ಕೆಲವೊಂದು ಮಾಹಿತಿ.
ಇದು ಅಂದ್ರೆ ನಮಗೆ ನಾನು ಸಣ್ಣದಿರುವಾಗಲೇ ಅದು ನಮ್ದು ಮನೆ ಇಲ್ಲಿ ಹತ್ರ, ಇದು ಇದೇ ದಾರಿಯಲ್ಲಿ ಹೋಗ್ತಿದ್ದೆ.
ಹ್ಮ್. ಹ್ಮ್.
ಅದು ತಂದೆಯಲ್ಲಿ ಇದು ಯಾವುದು ದೈವ ಅಂತ ಕೇಳ್ತಿದ್ದೆ. ಅವಾಗ ಬಾರಿ ಹಿಂದಿನ ಕಾಲದು ದೈವಂಕುಲ ಅಂತ ಹೇಳ್ತಿದ್ರು.
ಹ್ಮ್.
ಅದು ಬಿಟ್ಟರೆ ಬೇರೆ ಏನಿಲ್ಲ, ಆಗ ಕುಸ್ತೋಗಿದೆ.
ಆವಾಗ ಇಲ್ಲಿ ದೇವಸ್ಥಾನ ಇತ್ತ?
ಅದು ಅಜ್ಜನ ಕಾಲದಲ್ಲೇ ಕುಸ್ತೋಗಿದೆ, ಸುಮಾರು ಮುನ್ನೂರು ವರ್ಷದ ಮೇಲೆನೆ ಕುಸ್ತೋಗಿದೆ.
ಹ್ಮ್ ಹ್ಮ್
ಇದು ಕಾಡು ತುಂಬಿಕೊಂಡಿದೆ, ಯಾರಿಗೂ ಗೊತ್ತಿಲ್ಲ ಏನಾಯ್ತು ಅಂತ.
ಹ್ಮ್.
ದೈವಂಕುಲ ಅಂತ ಬಿಟ್ರೆ ನಮಗೆ ದೈವಂಕುಲ ಅಂತ ಏನಂತ ಗೊತ್ತಿರಲಿಲ್ಲ.
ಹ್ಮ್.
ಆಮೇಲೆ ಈಗ ನಾನು ಮತ್ತೆ ಮ್, ದೊಡ್ಡಣ್ಣ ಅದೇ ಆ, ಇಲ್ಲಿ dharmasthala ಸಂಸ್ಥೆಗೆ ಸಹ ಸೇರ್ಕೊಂಡಿದ್ದೆ.
ಹ್ಮ್. ಹ್ಮ್.
ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮಗೆ ಅನಾರೋಗ್ಯ ಬಂತು.
ಹ್ಮ್.
ಅದು ಅದುವರೆಗೆ ಕೂಡ ಇಲ್ಲಿದ್ದು ನಾನು ಅ- ದೈವವನ್ನು ಸಹ ನಂಬ್ತಿರ್ಲಿಲ್ಲ, ನಂಗೆ ಗೊತ್ತಿಲ್ಲಲ್ಲ ಏನು ನಂಬೋದು.
ಹ್ಮ್ ಹ್ಮ್
ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನನಗೆ ಅನಾರೋಗ್ಯವಾಗಿತ್ತು, ಹಾಸನ ಜಿಲ್ಲೆಯಲ್ಲಿದೆ.
ಹ್ಮ್.
ಆವಾಗ ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಜ್ವರ ಬಂದಿತ್ತು.
ಹ್ಮ್ ಹ್ಮ್.
ಆಮೇಲೆ ನಾನು ರಜೆ ಹಾಕಿ ಊರಿಗೆ ಬಂದೆ. ಆವಾಗ ಇಲ್ಲಿಯ ದೈವಗಳ ಅದು ತೊಂದರೆ ಇದೆ ಅಂತ ಗೊತ್ತಾಯ್ತು.
ಹ್ಮ್.
ಅದು ಜ್ಯೋತಿಷದಲ್ಲಿ ಕೇ- ಕೇಳಿದಾಗ ತೊಂದರೆ ಇದೆ, ಜೀರ್ಣೋದ್ಧಾರ ಆಗಬೇಕು ಅಂತ ಹೇಳಿದೆವು ಹೇಳಿದ್ರು.
ಹ್ಮ್. ಹ್ಮ್.
ಆ ನಂತರದಲ್ಲಿ ಅದು ಏಕೆ ಆ ಟೈಮಲ್ಲಿ ಅವರು ಹೇಳಿದ್ರು ಅದಕ್ಕೆ ಕಾಲ ಕೂಡಿ ಬಂದಿಲ್ಲ, ನೆಕ್ಸ್ಟ್ ಬರ್ತದೆ, ಈಗ ಅಲ್ಲಿ ಆ, ತಳ ಪ್ರಶ್ನೆ ಆಗಿ ರುದ್ರ ಪೂಜೆ ಮಾಡಬೇಕು, ಆವಾಗ ಆ ಊರಿಗೆ ಬಂದಂತ ದೋಷ ಶಮನ ಆಗ್ತದೆ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ನಂತರದಲ್ಲಿ ನಾನು ಮತ್ತು ಅವ್ರ ಆ, ಜ್ಯೋತಿಷ್ಯರ ಹೇಳಿಕೆ ಅಂತ ರುದ್ರಾಭಿಷೇಕ ಮಾಡ್ಕೊ ಬಂದೆ ದೇವಸ್ಥಾನದಲ್ಲಿ ಹೋಗಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾನು ಮರೆತು ಬಿಟ್ಟಿದೆ ಇದಾಗಲ್ಲ ಅಂತ.
ಹ್ಮ್.
ಆಮೇಲೆ ಮತ್ತೆ ಅನಂತರದಲ್ಲಿ ಇಲ್ಲಿ ಸುಮಾರು ಸಾವು ನೋವು ಸಹ ಬಂತು.
ಹ್ಮ್.
ಇತ್ತೀಚೆಗೆ ಅದು ನನ್ನ ಕಳೆದ ಮೇ ತಿಂಗಳಲ್ಲಿ ನನ್ನ ಮಗು ಸಹ ಡೆತ್ ಆಯಿತು. ಡೆತ್ ಆಗಿ ನಾನು ಮತ್ತೆ ಒಂದು ತಿಂಗಳು ರಜೆ ಹಾಕಿ ಮತ್ತೆ ಪುನಃ ಡ್ಯೂಟಿಗೆ ಹೋದೆ. ಡ್ಯೂಟಿ ಹೋಗಿ ಒಂದು ಇಪ್ಪತ್ತು ದಿನ ಆದಾಗ ನನಗೆ ಅನಾರೋಗ್ಯ ಆಯಿತು.
ಹ್ಮ್.
ಆಮೇಲೆ ಆ, ಅಲ್ಲ, ಅವಾಗ ನಾನು ಶಿವಮೊಗ್ಗ ಹೊಸನಗರದಲ್ಲಿ.
ಎಲ್ಲಿ ಹಾಸನ? ಶಿವಮೊಗ್ಗದಲ್ಲಿ.
ಹೌದು.
ಓಕೆ. ಹ್ಮ್.
ಅನಾರೋಗ್ಯ ಬಂತು, ಮತ್ತೆ ಅಲ್ಲಿ ಸುಮಾರು ಲಾಂಗ್ ಲೀವ್ ಹಾಕಿದೆ.
ಹ್ಮ್.
ಪಕ್ಕ ಕಡಿಮೆ ಆಗಲಿಲ್ಲ.
ಹ್ಮ್.
ಅದಕ್ಕೆ ಏನು ಕಾರಣ ಇರ್ಬೋದು ಅಂತ ನಾನು ಹುಡುಕಿದೆ, ಅದು ಮತ್ತೆ ಫಸ್ಟಿಗೆ ಸಿಗ್ಲಿಲ್ಲ. ಎರಡು ಎರಡು ಮೂರು ಜ್ಯೋತಿಷ್ಯರ ಹತ್ರ ಹೋದರೂ ಕೂಡ ಸಿಗ್ಲಿಲ್ಲ.
ಹ್ಮ್.
ಮತ್ತೆ ನಂದು ಅನಾರೋಗ್ಯ ಸ್ವಲ್ಪ ಕಡಿಮೆ ಆಯಿತು. ಸ್ವಲ್ಪ ಕಡಿಮೆ ಆದ ಮತ್ತೆ ಆವಾಗ ನನ್ನ ಅಕ್ಕನ ಮಗನಿಗೆ ಜ್ವರ ಆಯಿತು.
ಹ್ಮ್.
ರಾತ್ರಿ ಈ ದೆವ್ವ ಬಂದಾಗೆ ಕಿರುಚಾಡುದು.
ಹ್ಮ್ ಹ್ಮ್.
ಅವ್ರಿಗೆ ಅವನಿಗೆ ಸುಮಾರು ಹಿಂದಿನಿಂದಲೇ ಇತ್ತು, ಒಂದು ಹತ್ತು ವರ್ಷ ಮಗು ಇದ್ದಾಗಲೇ ಇತ್ತು.
ಹ್ಮ್.
ಆ, ಕಿರುಚಾಡುದೆಲ್ಲ ಜಾಸ್ತಿ ಆಯ್ತು. ಇತ್ತೀಚೆಗೆ ಅದು ಜೋರಾಗಿತ್ತು, ಹತ್ತಿರದ ಮನೆಗೆ ಸಹ ಕೇಳ್ತಿತ್ತು ಕಿರುಚಾಡುದು.
ಹ್ಮ್ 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 ಹ್ಮ್.
ಹಾಗೆ ನಾನು ಮತ್ತೆ ಎಲ್ಲಿ ಅಂತ ಗೊತ್ತಾ ಏನು ಮಾಡಿದ್ರು ಸಹ ಅದು ಕಡಿಮೆ ಆಗ್ಲಿಲ್ಲ.
ಹ್ಮ್.
ಲಾಸ್ಟಿಗೆ ಆರಿಕೋಡಿ ದೇವಸ್ಥಾನಕ್ಕೆ ಹೋಗಿದೆ.
ಹ್ಮ್.
ಅಲ್ಲಿ ಧರ್ಮದರ್ಶಿ ಹತ್ರ ಮಾತಾಡಿ ಮತ್ತೆ ದರ್ಶನದಲ್ಲಿ ಹೇಳಿದ್ರು, ಇದು ನಿಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿರುವಂಥ ಪುರಾತನ ಕಾಲದ ಆ, ದೈವಗಳಿದೆ, ಅದು ಇಡೀ ಊರಿಗೆ ಸಂಬಂಧಪಟ್ಟದ್ದು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ಜೈನರ ಕಾಲದ ದೇವಸ್ಥಾನ, ಗ್ರಾಮಕ್ಕೆ ಸಂಬಂಧಪಟ್ಟದ್ದು.
ಹ್ಮ್. ಹ್ಮ್.
ಅದು ಈಗ ಜೀರ್ಣೋದ್ಧಾರಕ್ಕೆ ಸಹ ಕಾಲ ಕೂಡಿ ಬಂದಿದೆ.
ಹ್ಮ್.
ನೀವೆಲ್ಲ ಊರಿನವರ ಒಟ್ಟಾಗಿ ಆ, ಮುಂದೆ ಹೋಗಿ, ಅದಕ್ಕೆ ಸಂಬಂಧಪಟ್ಟವರು ಸಹ ಒಬ್ಬರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಕೊಂಡು ಮುಂದೆ ಹೋಗಿ ಅಂತ ಹೇಳಿದ್ರು.
ಹ್ಮ್.
ಹಾಗಾಗಿ ಆ, ತುಂಬಾ ನಾನು ತೊಂದರೆ ಅನುಭವಿಸ್ತೇನೆ. ಇಲ್ಲಿ ಕಾಲು ಫ್ರಾಕ್ಚರ್ ಆಗಿತ್ತು, ಅನಾರೋಗ್ಯ, ಆ, ಮಗು ಡೆತ್ ಆಯಿತು, ಈ ಬೇರೆ ಬೇರೆ ಸಮಸ್ಯೆ ಬಂದಿತ್ತು. ಅದಕ್ಕೆ ನಾನು ಮತ್ತೆ ಆ, ಇಲ್ಲಿ ಈ ಗುರು ಗುತ್ತಿನಾರ್ ಅಂತ ಇದ್ದಾರೆ ಗ್ರಾಮದ ಧನಕೀರ್ತಿ ಹರಿಗೆ ಅಂತ, ಅವ್ರ ಹತ್ರ ಮಾತಾಡಿ ಮಾತಾಡಿದಾಗ ಅವರು ಸಹ ಮುಂದೆ ಬಂದರು.
ಹ್ಮ್
ಬರುವ ದೀಪೋತ್ಸವ ನಂತರದಲ್ಲಿ ಒಂದು ಮೀಟಿಂಗ್ ಮಾಡುವ ಅಂತ ಹೇಳಿದರು.
ಹ್ಮ್.
ಆ ಪ್ರಕಾರವಾಗಿ ನಾನು ಅವತ್ತೇ ಆ, ಅದಕ್ಕೆ ಆ ನಂತರದಲ್ಲಿ ಎರಡು ದಿವಸದಲ್ಲಿ ಛತ್ರದ ಗಣಪತಿಗೆ ಒಂದು ಹನುಕೆ ಆ, ಇದು ಪಂಚಾಯತಿ ಮಾಡಿಸಿದೆ,
ಹ್ಮ್. ಹ್ಮ್.
ಈ ದೇವಸ್ಥಾನ ಸಾನ್ನಿಧ್ಯ ಜೀರ್ಣೋದ್ಧಾರ ಆಗಬೇಕು ಅಂತ.
ಹ್ಮ್.
ಅನಂತರದಲ್ಲಿ ಕಂ- ಆ, ಇಲ್ಲಿ ನಂತರ ಮೀಟಿಂಗ್ ಆಯಿತು.
ಹ್ಮ್.
First meeting, second meeting, third meeting, ಹೀಗೆ ಕಂಟಿನ್ಯೂಸ್ ಬಂತು.
ಹ್ಮ್.
ದೇವರ ಅನುಗ್ರಹದಿಂದ ಸುಮಾರು ಮೀಟಿಂಗ್ ಆಯಿತು, ತಲೆಪ್ರಶ್ನೆ ಎಲ್ಲ ಆಯಿತು. ಆಮೇಲೆ ಈ ಸನ್ನಿಧಿಯಲ್ಲಿ ಇವತ್ತು ಈ ಒಂದು ಪರಿಹಾರ ವಿಧಿ ಸಹ ಕಾರ್ಯಕ್ರಮ ನಡೆಯಿತು. ನಾನು ವ್ರತ ಮಾಡಲಿಕ್ಕೆ ಶುರು ಮಾಡಿದೆ ಅಲ್ಲಿಂದ.
ಯಾವತ್ತಿಂದ?
ಛತ್ರದ ಗಣಪತಿಗೆ ಸನ್ನಿಧಾನಕ್ಕೆ ಅಲ್ಲಿಂದ ಅರಿಕೋಡಿ ಹೋಗಿ ಬಂದ ನಂತರದಲ್ಲಿ ವ್ರತ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್. ಅದೆಷ್ಟನೇ ಇಸ್ ಹ್ಮ್.
ಈ ನಾನ್ ವೆಜ್ ಎಲ್ಲ ಬಿಟ್ಟು ಸುಮಾರು ಈಗ ನವೆಂಬರ್ ತಿಂಗಳಲ್ಲಿ ಹೋಗಿದ್ದು.
ಯಾವ ಇಸ್ವಿಲದು?
ಇದೇ ಇದೆ ಎರಡು ಸಾವಿರದ ಇದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನವೆಂಬರ್ ತಿಂಗಳಲ್ಲಿ ನಾನು ಇದಕ್ಕೆ ಅರಿಕೋಡಿ ಹೋಗಿದ್ದೆ.
ಓಕೆ. ಇಪ್ಪತ್ನಾಲ್ಕರಲ್ಲಿ. ಹ್ಮ್. ಹ್ಮ್.
ಅಲ್ಲಿಂದ ಬಂದ ನಂತರದಲ್ಲಿ ಹೇಗಾದರೂ ಇದು ದೇವಸ್ಥಾನ ಜೀರ್ಣೋದ್ಧಾರ ಆಗಲೇಬೇಕು ಅಂತ ವ್ರತ ಮಾಡಲಿಕ್ಕೆ ಶುರು ಮಾಡಿದೆ ನಾವು.
ಹ್ಮ್. ಗಣೇಶನ ವ್ರತ.
ಹೌದು, ಗಣೇಶ ವ್ರತ ಅಂತಲ್ಲ, ಒಟ್ಟಿಗೆ ಸಸ್ಯಾಹಾರಿಯಾಗಿ.
ಹ್ಮ್. ಹ್ಮ್. ಓಕೆ.
ಆಮೇಲೆ ಬೆಳಿಗ್ಗೆ ತಣ್ಣೀರು ಸ್ನಾನ ಮಾಡಿಕೊಂಡು ಬೆಳಿಗ್ಗೆ ಐದುವರೆ ಎದ್ದು ಈ ಸನ್ನಿ ಸಂಧಿ ಸಾನ್ನಿಧ್ಯಕ್ಕೆ ಬರೋದು, ಇಲ್ಲಿ ಕೈ ಮುಗಿಯೋದು ಎಲ್ಲ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ಅನಂತರ ಬರ್ತಾ ಬರ್ತಾ ಅದು ಕನಸು ಎಲ್ಲ ಜಾಸ್ತಿ ಆಯಿತು, ಕನಸು ಬೀಳೋದು ಎಲ್ಲ ಎಲ್ಲ ಈ ದೈವಗಳು ನಾಗನ ನಾಗನದ್ದು ಅದು ತುಂಬ ನಾನು ಬರದೇ ಇಟ್ಕೊಂಡಿದ್ದೆ.
ಏನೆಲ್ಲ ಬಿತ್ತು ಪುಣ್ಯ? ಹ್ಮ್.
ಯಾಕೆಂದ್ರೆ ಇವತ್ತು ಕನಸು ಕನಸು ಬಿದ್ದ ನಾಳೆಗೆ ಇರುವುದಿಲ್ಲ, ಅದಕ್ಕೆ ಪುಸ್ತಕನ ಮಾಡಿಬಿಟ್ಟಿದೆ.
ಹ್ಮ್.
ಯಾಕೆಂದ್ರೆ ಮತ್ತೆ ಮುಂಚೆ ನನಗೆ ಕನ ಕನಸು ಬಿದ್ದದ್ದು ಎರಡು ಸಾವಿರದ ಹದಿನಾರರಲ್ಲಿ ಕನಸು ಬಿದ್ದಿತ್ತು ಒಂದು ಎರಡು ದೈವಗಳು.
ಹ್ಮ್.
ನಾನು ಮಲಗಿದ್ದಾಗ ಸುಮಾರು ಅದೊಂದು ಕೆಂಪು ಇದಾಗಿತ್ತು, ಒಂದು ದೈವ ದೃಶ್ಯ ಮುಖದಲ್ಲಿ ಕಾಣ್ತಿತ್ತು, ನಮ್ಮನ್ನು ನಂಬುವುದಿಲ್ಲವೇ ಅಂತ ಹೇಳಿತ್ತು.
ಹ್ಮ್. ಹ್ಮ್ ಹ್ಮ್.
ನಾನು ಅದನ್ನು ಯಾವುದಕ್ಕೆ ಕೇಳಲಿಕ್ಕೆ ಹೋಗ್ಲಿಲ್ಲ, ಅದಕ್ಕೆ ಯಾರು ಮಾಡಿಲ್ಲ, ಅಂದ್ರೆ ಕನಸಲ್ಲಿ ಬರ್ತಾವಲ್ಲ ಅಂತ.
ಹ್ಮ್. ಹ್ಮ್.
ಅಂದ್ರೆ ನಾನು ಅನಂತರದಲ್ಲಿ ಬುದ್ಧಿ ಬಂತು, ಯಾಕಂದ್ರೆ ಅನಂತರ ನನಗೆ ತುಂಬ ತೊಂದರೆ ಆಯಿತು. ಈಗ ಅದಕ್ಕೆ ನಾನು ಬರೆದು ಇಟ್ಕೊಂಡೆ, ಯಾಕೆ ಏನು ಮಾಡಬೇಕು ಅಂತ.
ಹ್ಮ್ ಹ್ಮ್.
ಆಮೇಲೆ ಅದು ತುಂಬ ಕನಸು ಬೀಳುದು, ಇಲ್ಲಿ ಸಾನ್ನಿಧ್ಯದ್ದು, ಅಲ್ಲಿ ನಾಗಂತು ಪ್ರತಿಯೊಂದು ಸಹ. ಅನಂತರದಲ್ಲಿ ಈ ನಾನು ಮರ್ತು ಬಿಟ್ಟಲ್ಲ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕನಸು ಬಿದ್ದಿತ್ತು. ಅನಂತರದಲ್ಲಿ ಅದಕ್ಕೆ ನಮ್ಮ ಮನೆಯಲ್ಲಿ ಒಂದು ಪಂಜುರ್ಲಿಗೆ ಕಟ್ಟೆ ಎಲ್ಲ ಕಟ್ಟಿದ ನಂತರದಲ್ಲಿ ಎಲ್ಲ ಸರಿ ಆಯ್ತು ಅಂತ ಅನ್ಕೊಂಡು, ನಾ ಇನ್ನು ಸಂಬಂಧ ಇಲ್ಲ ಅಂತ ಅನ್ಕೊಂಡು ನಮ್ಮ ಪಂಜುರ್ಲಿ ಅಲ್ಲೇ ಇದೆ ಅಲ್ವಾ, ನಾನು ಇದನ್ನು ಮರ್ತಿಟ್ಟೆ ಮರ್ತು ಬಿಟ್ಟಿದ್ದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನನ್ನ ಮಿಸ್ಸಸ್ ಪ್ರೆಗ್ನೆಂಟ್ ಆಗಿ ಒಂದು ಆರು ತಿಂಗಳಾದಾಗ ನನಗೆ ಪಂಜುರ್ಲಿ ಕನಸಲ್ಲಿ ಕಾಣಿಸಿಕೊಂಡು ಕಾಣಿಸಿಕೊಂಡಿತ್ತು.
ಹ್ಮ್ ಹ್ಮ್.
ಈ ಕಡೆ ತೋರಿಸ್ತದೆ ಕೈಯನ್ನು, ಏನಂತ ಹೇಳ್ತಾ ಹೇಳ್ತಾ ಇಲ್ಲ, ಬಟ್ ಈಗ ತೋರಿಸ್ತದೆ.
ಹ್ಮ್. ಹ್ಮ್.
ಗಂಭೀರವಾಗಿತ್ತು ಮುಖ.
ಹ್ಮ್ ಹ್ಮ್.
ಅನಂತರ ಯಾವುದೇ ಪ್ರಶ್ನೆ ಎಲ್ಲ ನಾನು ಕೇಳಿದರೂ ಕೂಡ ಸರಿಯಾದ ಉತ್ತರ ಸಿಗಲಿಲ್ಲ. ನಂತರದಲ್ಲಿ ಇತ್ತೀಚೆಗೆ ಈ ಮೂರ್ತಿ ಸಿಕ್ಕಿದ ನಂತರದಲ್ಲಿ
ಅಲ್ಲ, ಅದು ಮೂರ್ತಿ ಸಿಕ್ಕಿದ್ದು ಹೇಗೆ? ಅದು ಕೂಡ ಒಂದು ಅದರ ಅನುಭವ.
ಹಾ ಸಿ ಅದೇ ಮೂರ್ತಿ ಸಿಗ್ಲಿಕ್ಕೆ ಮುಂಚಿತವಾಗಿ ನಾನು ವ್ರತ ಮಾಡ್ತಿದ್ದಲ್ಲ, ವ್ರತ ಮಾಡುವಾಗ ನನಗೆ ಒಂದು ದಿನ ಅಂದರೆ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ, ಅಂದರೆ ಹನ್ನೆರಡು ಹನ್ನೆರಡು ತಾರೀಕು ಹನ್ನೆರಡು ತಾರೀಕಿಗೆ ಬೆಳಿಗ್ಗೆ ನನಗೆ ಈ ಜಾಗದಲ್ಲಿ ಬೆಳಕು ಕಾಣ್ತಿತ್ತು, ಒಂದು ದೀಪದ ಬೆಳಕು, ಒಂದು ನಾಲ್ಕು ಗಂಟೆ ಅಂದಾಜು ನಾಲ್ಕು ಗಂಟೆ ಇದೇ ಇದೇ ಜನವರಿ ಜನವರಿ ದೀಪದ ಬೆಳಕು ಕಾಣ್ತಿತ್ತು.
ಹ್ಮ್. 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 ಯಾವ ತಿಂಗಳು ಯಾವ ತಿಂಗಳದು? ಇದು ಜನವರಿಯಲ್ಲಿ. ಹಾ.
ಹದಿನಾಲ್ಕು ತಾರೀಕಿಗೆ ಪ್ರಥಮವಾಗಿ ಇಲ್ಲಿ ದೀಪ ಹಚ್ಚಿದ್ರು.
ಹ್ಮ್.
ಪ್ರಥಮವಾಗಿ ಅಂದರೆ ಊರವರು ಸೇರಿಕೊಂಡು ದೀಪ ಹಚ್ಚಿದ್ರು. ನಂತರದಲ್ಲಿ ಹದಿನೈದು ಬಿಟ್ಟು ಹದಿನಾರನೇ ತಾರೀಕಿಗೆ ನಾನು ಮನೆಯಲ್ಲಿ ಕೂತ್ಕೊಂಡಿದ್ದೆ.
ಹ್ಮ್.
ಕೂತ್ಕೊಂಡಾಗ ಈ ಕಡೆ ಬರಬೇಕು ಅಂತ ಮನಸ್ಸಾಯಿತು.
ಹ್ಮ್ ಹ್ಮ್.
ಹಾಗೆ ಇಲ್ಲಿ ವಿಠಾನ್ನ ಮನೆ ಇದೆ, ಅಲ್ಲಿ ಕೂತ್ಕೊಂಡು
ಹ್ಮ್.
ನನಗೆ ಒಂದು ಏನೋ ಇಲ್ಲಿ ದೀಪ ಕಂಡಿದ್ದನ್ನು ನಾನು ಶೋಧನೆ ಮಾಡ್ಬೇಕಂತ ಇರಲಿಲ್ಲ.
ಹ್ಮ್.
ಬಟ್ ನನಗೆ ಅದು ಏನೋ ಕುತೂಹಲ ಕಂಡಿತ್ತು.
ಹ್ಮ್.
ಆ, ಇಲ್ಲೊಂದು ತ್ರಿಶೂಲ ಇದೆ ಅಂತ ಹೇಳ್ತಿದ್ರು.
ಹ್ಮ್.
ಒಂದು ಕಬ್ಬಿಣದ ರಾಡ್ ಇದೆ ತ್ರಿಶೂಲ ಅಂತ.
ಹ್ಮ್.
ಅದರ ಬುಡದಲ್ಲಿ ಅಡಿಯಲ್ಲಿ ಏನಾದ್ರು ಇರ್- ಇರ್ಬೋದಾ ಅಂತ ನಾನು ಸುಶೀಲಕ್ಕನ ಹತ್ರ ಕೇಳಿದೆ.
ಹ್ಮ್.
ಅದಕ್ಕೆ ಅವರು ಹೇಳಿದ್ರು ಅಂಥದ್ದು ಇಲ್ಲ, ನಾನು ನೋಡಿದೆ ಯಾವ್ದು ಸಹ ಇಲ್ಲ ಅಂತ ಹೇಳಿದ್ರು.
ಹ್ಮ್.
ಆದ್ರೂ ಕೂಡ ನನಗೆ ಕುತೂಹಲ ಬಂತು. ಅಲ್ಲಿ ಪಿಜತ್ತ ಮರ ಅಂತ ಇದೆ, ಅದರ ಬುಡದಕ್ಕೆ ನಾನು ಒಬ್ಬನಾಗಿ ಬಂದೆ ನೋಡ್ಲಿಕ್ಕೆ ಅಂತ ಏನಾದ್ರು ಇದೆ ಅಂತ.
ಹ್ಮ್. ಹ್ಮ್.
ಏನು ನನಗೆ ಸಿಗ್ಲಿಲ್ಲ.
ಹ್ಮ್.
ಆವಾಗ ಇಲ್ಲಿಯ ಆ, ಲೋಕೇಶ್ ಅಂತ ಹುಡುಗ ಮತ್ ಅವ್ರು ಹೇಳಿದ್ರು ಇಲ್ಲಿ ಈ ಕಡೆ ಒಂದು ಮುಂಚೆ ಮೂರ್ತಿ ಸಿಕ್ ಇದೆ ಅಂತ ಹೇಳ್ತಿದ್ರು ಅಂತ.
ಹ್ಮ್.
ಮತ್ತೆ ನಾನು ಆವಾಗ ಲೋಕೇಶ್ ಮತ್ತೆ ಸುಶೀಲಕ್ಕ ಇಲ್ಲಿಯ ಮನೆಯವರು ಬಾಲಕೃಷ್ಣ ಅವರೆಲ್ಲ ನಾಲ್ಕು ಜನ ಬಂದೆವು.
ಹ್ಮ್.
ಇಲ್ಲಿ ಎಲ್ಲಿ ಇದೆ ಅಂತ ನೋಡುವ ನೋಡುವ ಅಂತ.
ಹ್ಮ್.
ಇಲ್ಲಿ ಅವರು ಸುಶೀಲಕ್ಕ ನೋಡಿದ ಜಾಗದಲ್ಲಿ ಹುಡುಕಿದ್ರು ಸಹ ಅವ್ರಿಗೆ ಸಿಗ್ಲಿಲ್ಲ. ಮತ್ತೆ ಬಾಕಿ ನಾವು ಸಹ ನೋಡಿದ್ವು, ಎಲ್ಲಿ ಸಹ ಸಿಗ್ಲಿಲ್ಲ.
ಹ್ಮ್.
ಎಲ್ಲಿ ಕಾಡು ಕಡಿದ್ರು ಸಿಗ್ಲಿಲ್ಲ. ಹುಡುಕಿ ಹುಡುಕಿ ಸಾಕಾಯ್ತು. ನಾನು ಸಹ ಆ ಗುಡ್ಡಕ್ಕೆ ಹತ್ತಿದ್ದೆ, ಹುಡುಕಿ ಹುಡುಕಿ ಸಾಕಾಯ್ತು, ಇನ್ನು ಸಿಗಲ್ಲ ಅಂತ ಹೇಳಿದೆ.
ಹ್ಮ್.
ಆದ್ರೂ ಕೂಡ ಯೋಗ ಕಾಲ ಬಂದಾಗ ಸಿಗುವುದು, ಭಟ್ರು ಬಂದಾಗ ಸಿಗುವ ಅಂತ ಅನ್ಕೊಂಡು ನಾನು ಕೆಳಗೆ ಬಂದೆ. ಮತ್ತೆ ಅವರು ಅವರು ಮೂರು ಜನ ಹುಡುಕ್ತಾ ಇದ್ದರು. ಮತ್ತೆ ನನಗೆ ಪುನಃ ಹುಡುಕ್ಬೇಕು ಅಂತ ಮನಸ್ಸಾಯಿತು. ಆ, ಮನಸ್ಸಾಗಿ ಅದೇ ಜಾಗಕ್ಕೆ ಹೋದೆ.
ಹ್ಮ್.
ಬೇರೆ ಎಲ್ಲಿ ಸಹ ನಾನು ಕತ್ತೆ ಕತ್ತಿ ಹಾಕ್ಲಿಲ್ಲ. ಆ ಭಾಗದಲ್ಲಿ ಒಂದು ಕತ್ತಿಯಲ್ಲಿ ಹಿಂಗೆ ಕಡ್ದೆ.
ಹ್ಮ್. ಹ್ಮ್.
ಕಡ್ದಾಗ ಅದರ ಕಾಲ ಬುಡಕ್ಕೇನೆ ಕತ್ತಿ ಹೋಯ್ತು. ಆ ಶಬ್ದ ಅದು ಆ, ಸ್- ಇದು ಗಟ್ಟಿ ಆಯಿತು.
ಶಬ್ದ ಕೇಳ್ತದೆ. ಗಟ್ಟಿ ಆಯ್ತು.
ಹಾಗಾದ್ರೆ ಇಲ್ಲೇ ಇರ್ಬೋದು ಅಂತ ಅನ್ಕೊಂಡು ನೋಡುವಾಗ ಅದು ಆ ದೇವಿಯ ಅದು ಸಿಕ್ಕಿತ್ತು.
ಹ್ಮ್.
ಆನಂತರ ಅವರು ಆ ಕಡೆ ಈ ಕಡೆ ನೋಡ್ತಿದ್ರು, ಹುಡುಕ್ತಾ ಇದ್ರು.
ಹ್ಮ್.
ಅವರನ್ನು ಕರೆದು ಎತ್ತಿ ತೋರಿಸಿದೆ ಇಲ್ಲಿದೆ ಅಂತ. ಮತ್ತೆ ಅವರೆಲ್ಲ ಬಂದರು. ಆ, ಮತ್ತೆ ನೋಡಿದೆ. ಆಮೇಲೆ ಅದು ಯಾರ ಹತ್ರ ಹೇಳ್ಬಾರ್ದಂತ ಅನ್ಕೊಂಡು ಮಾತಾಡಿದ್ದು, ಹೇಳಿದ್ರೆ ಏನಾಗ್ತದ ಅಂತ. ಮತ್ತೆ ಅದು ನಾನು ಮನೆಗೆ ಹೋಗಿ ಅದು ಹತ್ತು ನಿಮಿಷದಲ್ಲಿ ನನಗೆ ಫೋನ್ ಬಂತು, ಮೂರ್ತಿ ಸಿಕ್ತು ಮೂರ್ತಿ ಸಿಕ್ತು ಅಂತ.
ಹ್ಮ್.
ತುಂಬಾ ಸ್ಪ್ರೆಡ್ ಆಯ್ತು, ಆಟೋಮೆಟಿಕ್ ಸ್ಪ್ರೆಡ್ ಆಯ್ತು. ನಾನು ಅನ್ಕೊಂಡೆ ಮತ್ತೆ ದೈವ ಸಂಕಲ್ಪ ಇರ್ಬೋದು. ಎಷ್ಟಂದ್ರೆ ಮುನ್ನೂರು ವರ್ಷದಿಂದ ಆ, ನಿಗೂಢವಾಗಿತ್ತು. ಈಗ ಎಲ್ಲರೂ ಅವರಿಗೆ ಗೊತ್ತಾಗಬೇಕು ಅಂತ ಉದ್ದೇಶದಿಂದ ಅದು ಹಾಗೆ ಆಗಿರ್ಬೋದು. ಹಾಗಾಗಿ ಎಲ್ರಿಗೂ ಸಹ ಅದು ಪಸರಿಸ್ಬಿಡ್ತು. ಆದ್ರೆ ಜ್ಯೋತಿಷ್ಯರಿಗೆ ಮಾತ್ರ ಗೊತ್ತ ಗೊತ್ತಾಗಬಾರ್ದು ಅನ್ಕೊಂಡಿದ್ದೆ. ಯಾಕಂದ್ರೆ ಅವರು ಜ್ಯೋತಿಷ್ಯದಲ್ಲಿ ಹೇಳುವಾಗ ಏನಾದರೂ ವ್ಯತ್ಯಾಸ ಆಗಬಾರ್ದು ಉದ್ದೇಶದಿಂದ.
ಹ್ಮ್.
ಆ, ನಾಳ್ದು ಆ, ಇಲ್ಲಿ ಇಪ್ಪತ್ತು ತಾರೀಕಿಗೆ, ಕಳೆದ ಇಪ್ಪತ್ತು ತಾರೀಕಿಗೆ ಇಲ್ಲಿ ಅಷ್ಟು ಸ್ಥಳ ಪ್ರಶ್ನೆ ಆಯಿತು.
ಹ್ಮ್.
ಅದರಲ್ಲಿ ನಾವು ಫಸ್ಟಿಗೆ ಇದು ಏನು ಮೂರ್ತಿ ಬಗ್ಗೆ ಏನು ಹೇಳಿಲ್ಲ.
ಹ್ಮ್.
ಆದರೂ ಕೂಡ ಅವರು ಜ್ಯೋತಿಷ್ಯ ಹಾಕುವಾಗ ಅವರಿಗೆ ಇಲ್ಲಿ ಸಾನ್ನಿಧ್ಯದ ಬಗ್ಗೆ ಹೇಳಿದ್ರು. ಉಳ್ಳಾಕ್ಲು ಉಳ್ಳಾಲ್ತಿ ಅಂತ ಇದೆ, ಮತ್ತೆ ಈ ಕಡೆ ಒಂದು ಮೂರ್ತಿ ಏನೋ ಸಿಕ್ಕಿದೆ ಅಲ್ವಾ ಅಂತ ಹೇಳಿದ್ರು.
ಹ್ಮ್.
ಹೌದು ಅಂತ ಹೇಳಿದ್ರು. ಮತ್ತೆ ಆನ ಆಗ ತಗೊಂಡು ಬಂದ್ರು. ಅವ್ರು ಹೇಳಿದ್ದು ಸಹ ಉಳ್ ಉಳ್ಳಾಲ್ತಿ ಅಂತ ಆಯ್ತು. ಇಲ್ಲಿ ನಮಗೆ ಸಹ ಇಲ್ಲಿಯ ಊರಿನವರು ಹಿರಿಯವರು ಸಹ ಹೇಳಿದ್ರು ಉಳ್ಳಾಲ್ತಿ ಅಂತ ನಮಗೆ ಗೊತ್ತಾಯ್ತು.
ಸಿಕ್ಕಿದ್ದು. ಹ್ಮ್.
ನಂತರದಲ್ಲಿ ಫಸ್ಟಿಗೆಲ್ಲ ಇದು ಬರ್ಬೇಕಂತ ನಮಗೆ ಭಾರಿ ಭಯ ಇತ್ತು. ಯಾಕಂದ್ರೆ ಇಲ್ಲಿ ಸುತ್ತಮುತ್ತೆಲ್ಲ ಪ್ರಶ್ನೆ ಹಾಕಿದ್ದಾರೆ, ಆ, ದೇವಿಯ ಸಾನ್ನಿಧ್ಯ ಇದೆ, ಅದು ಮುಟ್ಲಿಕ್ಕೆ ಹೋಗ್ಬೇಡಿ, ಅದು ಎಲ್ಲ ಆಗುವಂಥದ್ದಲ್ಲ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ನಮಗೆ ಕೂಡ ಹಾಗೆ ಆಗಿತ್ತು, ಭಯ ಭಯ ಇತ್ತು ಏನು ಮಾಡುದು ಅಂತ. ಯಾಕಂದ್ರೆ ಜಾಸ್ತಿ ದುಡ್ಡು ಬೇಕಲ್ಲ.
ಹ್ಮ್.
ಬಟ್ ಅದು ಆ ನಂತರದಲ್ಲಿ ಎಲ್ಲರ ಸೇರ್ಕೊಂಡು ಬಂದರು, ತುಂಬ ಜನ ಬಂದರು. ಈಗ ನಮ್ಮ ಕುಟುಂಬ ಸಂಸಾರ ಪ್ರತಿಯೊಂದು ಈ ಗ್ರಾಮಸ್ಥರು ಕೂಡ ಸಂಪೂರ್ಣವಾಗಿ ಸಹಕಾರ ಕೊಡ್ತಿದ್ದಾರೆ.
ಹ್ಮ್. ಓಕೆ.
ಅದರೊಟ್ಟಿಗೆ.
ಈ ಸ್ಥಳ ಪ್ರಶ್ನೆಯಲ್ಲಿ ಹೇಳಿದರು, ಇಲ್ಲಿ ಈ ಗ್ರಾಮಕ್ಕಿಂತ ಹೊರಗಡೆಯಿಂದ ಜಾಸ್ತಿ ಹಣ ಬರ್ತದೆ ಅಂತ. ಇವರು ಪ್ರಶ್ನೆ ಇಪ್ಪತ್ತು ತಾರೀಕಿಗೆ ಹಾಕಿದ್ದು. ಎರಡು ತಾರೀಕಿಗೆ ಇಲ್ಲಿ mangalore ಇಂಪೀರಿಯಲ್ ಸಂಸ್ಥೆಯ ಒಂದು ಸಿ ಒ ಬಂದು ಇಲ್ಲಿ ಬಂದು ವಿಸಿಟ್ ಬಂದಿದ್ರು. ಇಲ್ಲಿ ನೋಡ್ಕೊಂಡು ಅವ್ರಿಗೆ ಖುಷಿಯಾಗಿ ಆ ಸಾ ಈ ಸಾನ್ನಿಧ್ಯ ಶಕ್ತಿ ಇದೆ ಅಂತ ಅನ್ಕೋ ಗೊತ್ತಾಗಿ ಅವ್ರು ಇಲ್ಲಿಗೆ ಏನು ರಸ್ತೆ ಮಾಡಲಿಕ್ಕೆ ಮತ್ತೆ ರೆಕಾರ್ಡ್ ಮಾಡಲಿಕ್ಕೆ ಜಾಗದ್ದು ದೇವಸ್ಥಾನ ಕಟ್ಟಲಿಕ್ಕೆಲ್ಲ ಸಂಪೂರ್ಣ ಸಹಕಾರ ಕೊಡ್ತಾ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದರೊಟ್ಟಿಗೆ ನಮಗೆ ಬಲವಾಗಿ ಬಂದದ್ದು ಇಲ್ಲಿ ಸೋಮದಡ್ಕದ ನಂದೀಶ್ ಅಂತ, ಅವ್ರು ಕೂಡ ಇಂಪ್ರಿ ಇಂಪೀರಿಯಲ್ ಸಂಸ್ಥೆಯವರೇ.
ಹ್ಮ್
ಅವರು ಒಂದು ನಮಗೆ ದೈವ ಸ್ವರೂಪವಾಗಿ ಧೈರ್ಯ ತುಂಬಿದವರು, ಮುಂದೆ ಹೋಗಿ ಮುಂದೆ ಹೋಗಿ ನಾವಿದ್ದೇವೆ ಅಂತ.
ಹ್ಮ್
ಇವತ್ತು ಬರ್ತಾ ಅಂತ ಹೇಳಿದ್ರು ಬಂದಿಲ್ಲ ಅಂತ ಅನಿಸಿದೆ.
ಹ್ಮ್
ತುಂಬ ಧೈರ್ಯ ಕೊಟ್ಟಿದೆ. ಯಾಕಂದರೆ ನಾವು ಪಂಜುರ್ಲಿ ಯಾತ್ರೆ ಯಾವಾಗಲೂ ಪ್ರಾರ್ಥನೆ ಮಾಡೋದು,
ಹ್ಮ್
ಜನರ ಸಹಕಾರ ಬರಲಿ, ತನುಮನದ ಸಹಕಾರ ಬರಲಿ ಅಂತ. ಆ ಪ್ರಕಾರವಾಗಿ ಜನರು ಸಹ ಬಂದು ತುಂಬ ದೈವಕ್ಕೆ ಹೌದು ಹೌದು ತುಂಬ ಜನಗಳು ಸಹ ಬದಲಾವಣೆ ಆಗಿದ್ದಾರೆ, ಸಾತ್ವಿಕ ಬುದ್ಧಿ ಬಂದಿದೆ.
ಇಲ್ಲಿ ಪಂಜುರ್ಲಿ ಬೇರೆ, ಪಂಜುರ್ಲಿ ಬೇರೆ ಇದೆಯಾ? ಹ್ಮ್
ಹಾಗಾಗಿ ಹೊರಗಿನವರು ಸಹ ತುಂಬ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತಿದ್ದಾರೆ.
ಹ್ಮ್ ಈಗ ನೀವು ಕೆಲಸ ಬಿಟ್ಟು ಇದಕ್ಕೆ ಅಂದ್ರೆ ನಿಮ್ಗೆ ಅದು ಕೆಲಸ ಮಾಡಬಾರ್ದು ಅಂತ ಕೂಡ ಸೂಚನೆ ಬಂತಂತ ಹೇಳ್ತಿದ್ರಿ ನೀವು.
ಹಾಗಾಗಿ ಹಾಂ ಅದೇ ಅದಂದರೆ ಈಗ ಪಂಜುರ್ಲಿ ಹೇಳಿದಲ್ವ, ಈ ಮೂರ್ತಿ ಸಿಕ್ಕಿದ ನಾಲ್ಕೈದು ದಿವಸದಲ್ಲಿ ಪಂಜುರ್ಲಿ ಪಂಜುರ್ಲಿ ವೇಷ ಕಟ್ಟಿದ ಥರ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಂಜುರ್ಲಿ ಪಂಜುರ್ಲಿ ಈಗ ಈ ಪಂಜ್ ಇದು ಪಂಜಿ ಹಂದಿ ಕಾಡಹಂದಿ, ಆ ಬೃಹತ್ ಗಾತ್ರದ ಕಾಡಹಂದಿ ಕೋರ ಇತ್ತು.
ಹಂದಿ ವರಾಹ ರೂಪದಲ್ಲಿ. ಹ. ಹ್ಮ್
ಅದಕ್ಕೆ ಆದರೆ ಫುಲ್ಲು ಕುಂಕುಮ ಈ ಲೇಪನ ಆಗಿತ್ತು ತಲೆಗೆ.
ಹ್ಮ್ ಹ್ಮ್
ಒಂದು ಸಾಧಾರಣ ಬೆಳಿಗ್ಗೆ ಒಂದು ನಾಲ್ಕು ಗಂಟೆ ಹೊತ್ತಾಗ್ಬೋದು.
ಹ್ಮ್
ನಾನೆಲ್ಲೋ ಎಲ್ಲಿ ಡ್ಯೂಟಿ ಮಾಡ್ದಂಗೆ ಕಾಣ್ತಿದೆ.
ಹ್ಮ್
ಆ ಹೊತ್ತಲ್ಲಿ ಈ ಹಂದಿ ಬಂದು ದೂರದಿಂದ ಬರ್ತದೆ ಬರದಲ್ಲಿ,
ಹ್ಮ್ ಹ್ಮ್
ದೈವ ದೇವರ ಕೆಲಸ ಆಗದೆ ಎಲ್ಲಿಯೂ ಸಹ ಕೆಲಸಕ್ಕೆ ಹೋಗಬಾರ್ದು ಅಂತ ಆಜ್ಞೆ ಮಾಡಿದ್ರು.
ಹ್ಮ್
ಅದಕ್ಕೆ ಮುಂಚೆ ನಾನು ಡಿಸೈಡ್ ಮಾಡಿದೆ, ಆದರೆ ಆ ಪಂಜುರ್ಲಿ ಹೇಳಿದ ನಂತರದಲ್ಲಿ ಮತ್ತೆ ನಾನು ಈಗ ಇಲ್ಲಿ ಸಾನ್ನಿಧ್ಯ ಬೆಳಗದೆ ಎಲ್ಲಿ ಹೋಗಲ್ಲ ಅಂತ ಡಿಸೈಡ್ ಮಾಡಿದ್ದೇನೆ.
ಹ್ಮ್ ಓಕೆ. ಇವಾಗ ಹೇಗಿದೆ ಈಗ ಸಿಕ್ಕ ನಂತರ? ಈಗ ಮುಂಚೆ ತುಂಬಾ ಆರೋಗ್ಯ ಸಮಸ್ಯೆ ಇತ್ತು, ಬೇರೆ ಬೇರೆ.
ಹಾಂ, ಅದು ತುಂಬ ಉಲ್ಲಾಸಿತ ಆಗಿದೆ. ಈಗ ಜ್ವರ ಇಲ್ಲ, ಅಥವಾ ಒಂದು ಮುಂಚೆ ಕಾಲು ಕಾಲು ಫ್ರ್ಯಾಕ್ಚರ್ ಆಗಿತ್ತಲ್ಲ, ಹಾಂ ಕಾಲು ಇದೇ ಉದ್ದೇಶದಿಂದ ಕಾಲು ಫ್ರ್ಯಾಕ್ಚರ್ ಆಯಿತು.
ಹ್ಮ್
ಮುಂಚೆ ನಡೆಯುವಾಗ ನೋವಾಗ್ತಿತ್ತು, ಈಗ ಅದು ಏನು ಸುಲಭವಾಗಿದೆ, ಗೊತ್ತಾಗೋದಿಲ್ಲ. ಮೊನ್ನೆ ನಾನು ಓಡಾಡಿದೆ, ಗೊತ್ತಾಗ್ತಿಲ್ಲ ಅಷ್ಟು. ಆರೋಗ್ಯ ಎಲ್ಲ ಸರಿ ಇದೆ, ಉಲ್ಲಾಸ ಇದೆ, ಸಂತೋಷ ಇದೆ, ನೆಮ್ಮದಿ ಇದೆ ಎಲ್ಲ ಸಹ.
ಹ್ಮ್ ಸೊ ನಿಮ್ಮ ಮುಖಾಂತರ ಈ ಕೆಲಸ ಆಗ್ತಿರೋದು ನಿಮ್ಗೆ ಎಷ್ಟೊಂದು ಖುಷಿ ಕೊಡ್ತದೆ, ನೆಮ್ಮದಿ ಕೊಡ್ತಾ ಇದೆ ಅನ್ನುವಂಥದ್ದು.
ಈಗ ನಾನು ಮುಂದೆ ಬಂದೆ, ಒಬ್ಬರಿಂದ ಯಾವುದು ಅಸಾಧ್ಯ.
ಹ್ಮ್
ನಮ್ಮ ಊರಿನವರು ಎಲ್ಲ ಸ್ನೇಹಿತರು ಎಲ್ಲ ಪ್ರತಿಯೊಬ್ಬರು ಸಹ ಇಲ್ಲಿ ಬಂದಿದ್ದಾರೆ. ಹಿರಿಯರು, ನಮ್ಮ ಗುಮ್ಮಣ್ಣ ಅಂತ ಹಿರಿಯರು, ಈಗ ಉಮೇಶ್ ನಮ್ಮ ಚಿಕ್ಕಪ್ಪನ ಮಗ, ಹಿಂಗೆ ವೀರಪ್ಪನ ಇಲ್ಲಿ ತುಂಬ ಜನ ಇದ್ದಾರೆ.
ಹ್ಮ್
ನಮ್ಮ ಎಲ್ಲ ತಮ್ಮ ಫ್ಯಾಮಿಲಿಯವರು, ಊರಿನವರು ಎಲ್ಲರೂ ಸಹ ಬಂದಿದ್ದಾರೆ. ಒಬ್ಬನಿಂದ ಅಸಾಧ್ಯ, ಎಲ್ಲರೂ ಬಂದಾಗ ಇದು ಸಾಧ್ಯ ಆಗ್ತದೆ, ಭಾರಿ ಖುಷಿ ಆಗ್ತದೆ.
ಅಲ್ಲ, ಈಗ ನಿಮ್ಮಿಂದ ಅಂತ ಕೇಳಿ, ಈಗ ನಿಮ್ಗೆ ಕನಸಲ್ಲಿ ಬಂದು ನಿಮ್ಮಿಂದ ನಿಮ್ಗೆ ಆಜ್ಞೆ ಮಾಡಿರುವಂತದ್ದು.
ಈಗ ಹ್ಮ್ ಹೌದು,
ಸೊ ನಿಮ್ಮಿಂದ ಒಂದಿಲ್ಲಿ ಈ ಜಾಗಕ್ಕೆ ಒಂದು ಕಳೆ ಬರುವ ತರ ಆಯ್ತು ಅನ್ನುವಂಥದ್ದು, ಅದಕ್ಕೆ ಎಷ್ಟು ನಿಮ್ಗೆ ಒಂದು ಖುಷಿ ಇದೆ ಅನ್ನೋದು.
ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಆ ದೈವದ ಇದು ಅನುಗ್ರಹ ಸಿಗ್ಬೇಕಾದ್ರೆ ಅದು ಸುಲಭ ಸಿಗಲ್ಲ.
ಹ್ಮ್ ಹ್ಮ್
ಸಿಗುದಾದ್ರೆ ಅದು ಅದರಷ್ಟು ಸಂತೋಷ ಯಾವುದೇ ಸಹ ಇಲ್ಲ ಈ ಜಗತ್ತಲ್ಲಿ.
ಅವರ ಸಂಕಲ್ಪ ಈಗ ದೈವಕ್ಕೂ ಮನವರಿಗೆ ಸಿಗುವ ಸಂಬಂಧವನ್ನು ಬೆಸುಗೆ ಮಾಡಿದಂಗೆ ಇದೆ.
ಹ್ಮ್.
ಹಾಗಾಗಿ ಅದು ಸಹ ಬಹಳಷ್ಟು ಪುರಾತನ ಕಾಲದನ್ನು ಸಾನ್ನಿಧ್ಯವನ್ನು ಎದುರಿಸಿದ್ರೆ ಅದರಷ್ಟು ಸಂತೋಷ ಯಾವ್ದು ಬೇರೆ ಯಾವ್ದು ಸಹ ಇಲ್ಲ.
ಓಕೆ, ನೆಕ್ಸ್ಟ್ ಏನಂತ ಕೆಲಸ ಎಲ್ಲ ಯಾವಾಗ ಹೇಗೆ ಜೀರ್ಣೋದ್ಧಾರ ಎಲ್ಲ ಅಂತ?
ಹಾಗೆ ನೆಕ್ಸ್ಟ್ ಈಗ ಫಸ್ಟಿಗೆ ಇದು ದೈವಜ್ಞರು ಹೇಳಿದಾಗೆ ಫಸ್ಟಿಗೆ ಇಲ್ಲಿ ಇದು ಪರಿಹಾರ ವಿಧಿಗಳನ್ನು ಇವತ್ತು ಮಾಡಿದ್ದೇವೆ. ಇಲ್ಲಿ ಎಲ್ಲ ದೈವರಿದೆ. ಈಗ ಉಳ್ಳಾಗ್ಲು ಉಳ್ಳಾಲ್ತಿ ಮತ್ತೆ ಪಿಲಿ ಚಾಮುಂಡಿ ಗುಳಿಗ ಅನಂತರ ಪಂಜುರ್ಲಿ ಕಲ್ಲುರ್ಟಿ ನಾಗಬ್ರಹ್ಮರ ಸಾನ್ನಿಧ್ಯ ಇದೆ.
ಹ್ಮ್.
ಇದೆಲ್ಲ ಈಗ ಇದು ಜೀರ್ಣೋದ್ಧಾರ ಮಾಡಬೇಕಾದ್ರೆ ಪ್ರಾಯಶ್ಚಿತ್ತ ಅಂದ್ರೆ ಪರಿಹಾರ ವಿಧಿಗಳನ್ನು ವೈದಿಕ ವಿಧಿಗಳನ್ನು ಮಾಡಬೇಕಾಗಿದೆ ಬಂದಿದೆ. ಅದೀಗ ಇವತ್ತು ನೆರವೇರಿಸಿದ್ವಿ. ನೆಕ್ಸ್ಟ್ ಒಂದು ಬಾಲಾಲಯ ಮಾಡುವಂಥದ್ದು ಇದೆ.
ಹ್ಮ್.
ನೆಕ್ಸ್ಟ್ ಅದಕ್ಕೆ ಈಗ ಜಾಗದ ಜಮೀನು ರೆಕಾರ್ಡ್ ಈಗ ವೈಯಕ್ತಿಕವಾಗಿ ಜಮೀನಲ್ಲಿ ಇರೋದು, ಇನ್ನು ಊರವರಿಗೆ ಸಂಬಂಧಪಟ್ಟಂತ ಈ ಸಾನ್ನಿಧ್ಯ ಅಂತ ಈ ಜಾಗ ಅಂತ ಆಗ್ಬೇಕು, ಅದಕ್ಕೆ ರೆಕಾರ್ಡ್ ಎಲ್ಲ ಮಾಡ್ಕೊಂಡು ಅನಂತರದಲ್ಲಿ ಆ ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಹೊರಡ್ತೇವೆ. ಮುಖ್ಯವಾಗಿ ಇಲ್ಲಿ ಪಿಲಿಚಾಮುಂಡಿ ಅಂತ ಇದೆ. ಈಗ ಹಿಂದೆ ವೈಭವದಿಂದ ನಮಗೆ ಗೊತ್ತಿಲ್ಲ, ಈಗ ಇವರ ಕಾಲದಿಂದ ಸಹ ವೈಭವದಿಂದ ನೇಮ ನಡಾವಳಿ ಎಲ್ಲ ಮಾಡ್ತಿದ್ರು. ನೇಮ ನೇಮೋತ್ಸವ ಪ್ರತಿ ವರ್ಷ ನೇಮೋತ್ಸವ. ಆದ್ರೂ ಕೂಡ ಈ ಗ್ರಾಮ ಏನು ಅಭಿವೃದ್ಧಿ ಆಗ್ಲಿಲ್ಲ, ಸಾವು ನೋವು ಜಾಸ್ತಿ ಆಗಿದೆ.
ಹ್ಮ್.
ಎಲ್ಲಿ ಸಹ ಇಲ್ಲಿ ಪ್ರಾಯ ಆಗಿ ಸತ್ತವರಿಗಿಂತ ಜಾಸ್ತಿ ಆಗಿ ಏನು ಅಕಾಲಿಕ ಮರಣ ಆಗಿದೆ ಸಂಖ್ಯೆ ಜಾಸ್ತಿ ಆಗಿದೆ, ಅಷ್ಟು ಜಾಸ್ತಿ ಆಗಿದೆ. ಜಮೀನಿದ್ರು ಕೂಡ ಬಡಾವಣೆ ಆ ರೀತಿ ರೋಡ್ ಇಲ್ಲಿ ರಸ್ತೆ ಅಭಿವೃದ್ಧಿಯಲ್ಲಿ ಯಾವುದು ಸಹ ಇದಿಲ್ಲ. ಆ ರೀತಿಯಲ್ಲಿ ಎಷ್ಟು ಕಷ್ಟದಲ್ಲಿ ಇದ್ದಾರೆ ಎಲ್ಲ ಕೂಲಿ ಕೆಲಸ ಮಾಡಿ ಜೀವನ ನಡೆಸುವವರು.
ಹ್ಮ್.
ವೈಭವದ ನೇಮ ಆದ್ರೂ ಕೂಡ ಇಲ್ಲಿ ಉದ್ಧಾರ ಆಗ್ಲಿಲ್ಲ. ನಾವು ಸಹ ಗಮನಿಸಿ ಯಾಕೆ ಇದಾಗ್ಲಿಲ್ಲ ಅಂತ ಈಗ ನೋಡಿದ್ರೆ ಗೊತ್ತಾಗ್ತದೆ. ಈ ಕಡೆ ಈ ಉಳ್ಳಾಲ್ತಿ ಉಳ್ಳಾಗ್ಲು ಮನ್ನಾಡಿಯಲ್ಲಿ ಬಿದ್ದಿದ್ದಾರೆ.
ಹ್ಮ್.
ಈ ಕಡೆ ಪಿಲಿ ಪಿಲಿ ಚಾಮುಂಡಿ ಅಂತ ಇದೆ.
ಹ್ಮ್.
ಆ ಚಾಮುಂಡಿಯ ಇದು ಏನಂದ್ರೆ ಯಾವುದಕ್ಕೆ ಬೇಕಾದಂತ ಏನು ಆಯುಧಗಳು ಅದೆಲ್ಲ ಇಲ್ಲಿ ಪಕ್ಕದ ಕೂಪ ಅಂತ ಹೇಳ್ತಾರೆ ವೈದಿಕದಲ್ಲಿ, ಬಾವಿಯಲ್ಲಿ ಇದೆ.
ಹ್ಮ್.
ಬಾವಿ ಮುಚ್ಚೋಗಿದೆ.
ಹ್ಮ್.
ಮುಚ್ಚೋದ್ರಿಂದ ಅಲ್ಲಿಗೆ ನಾವು ವರ್ಷಂಪ್ರತಿ ನೇಮ ಮಾಡ್ತಿದ್ರು ಕೂಡ ಅದೇ ಇದು ತಾಯಿ ಮನೆ ಇದ್ದಾಗಿದೆ ಈ ಜಾಗ.
ಹ್ಮ್. ಹ್ಮ್. ಹ್ಮ್.
ತಾಯಿ ಮನೆ ಅವರಿಗೆ ಇಲ್ಲಿ ಏನಿಲ್ಲಲ್ಲ, ಹಾಗಾಗಿ ಅದಕ್ಕೆ ಆ ನೇಮ ಕೊಡ್ತಿದ್ರು ಕೂಡ ಸಂತೃಪ್ತಿ ಇಲ್ಲ ಅಂತ ಮೊನ್ನೆ ಪ್ರಶ್ನೆಯಲ್ಲಿ ಗೊತ್ತಾಯ್ತು.
ಹ್ಮ್. ಸೊ ಪರಿಕಾರ ಎಲ್ಲ ಈಗ ಬಾವಿ ಒಳಗಿದೆ ಅಂತ ಹೇಳ್ತಿದ್ರಲ್ಲ, ಇದರ ಹಿನ್ನೆಲೆ ಏನಾದ್ರು ಗೊತ್ತಾ ನಿಮ್ಗೆ?
ಇದೆ ಅದು
ಯಾ- ಯಾ- ಯಾವಾಗ ಹೇ- ಏನಾಯ್ತು ಅನ್ನೋದು?
ಅದು ಅದು ಹಿನ್ನೆಲೆ ಅಂದ್ರೆ ಈಗ ಇವರು ಹೇಳ್ತಾನೆ, ಈಗ ಅದ್ರ ಬಗ್ಗೆನೇ ಅಷ್ಟೊಂದು ಗೊತ್ತಿಲ್ಲ.
ಹ್ಮ್.
ಅಂದ್ರೆ ಇಲ್ಲಿ ಜೈನ್ ಜೈನರು ಆಳ್ವಿಕೆ ಮಾಡ್ತಿದ್ರು ಅಂತ ಹೇಳ್ತಿದ್ರು, ಅವರು ಆರಾಧನೆ ಮಾಡ್ತಿದ್ರು ಅಂತ ಹೇಳ್ತಿದ್ರು. ಮತ್ತೆ ಅವರ ಕಾಲ ಮುಗ್ದೋದಾಗ ಅವ್ರದಲ್ಲಿರುವಂತ ಯಾವುದು ಆ ದೈವದ ಆಯುಧಗಳಿರ್ಬೋದು ಅದನ್ನೆಲ್ಲ ಬಾವಿಗೆ ಹಾಕಿದ್ದಾರೆ ಹೋಗಿದ್ದಾರೆ ಅಂತ ಹೇಳ್ತಿದ್ರು.
ಹ್ಮ್.
ಹಾಗಾಗಿ ಸುಮಾರು ಎಷ್ಟೊಂದು ನೂರು ವರ್ಷ ಹಿಂದೆ ಆಗಿರ್ಬೋದು.
ಅದು ಅವ್ರದ್ದು ಮಾತಾಡ್ತೀನಿ.
ಹಾ ಹಾ ಮೇಡಮ್ ಒಂದು ನೂರು ವರ್ಷ ಹಿಂದಿರ್ಬೋದು.
ಹ್ಮ್.
ಇಲ್ಲಿ ಅನ್ಯನ ಅನ್ಯನ ಅಂತ ಏನಂದ್ರೆ ಅನ್ಯನ ಅಂದ್ರೆ ಈಗ ಈ ಅನ್ಯ ಕೇರಳ ಜ್ಯೋತಿಷ್ಯರು ಬಂದ್ರು
ಅವರೇ ಮಾತಾಡಲಿ, ಅವರಷ್ಟು ಎಲ್ಲ ವಿಷಯ.
ಹ್ಮ್.
ಅಂದ್ರೆ ಮಂತ್ರವಾದಿಗಳು ಬಂದು ಇದರ ಏನೋ ತೆಗಿಬೇಕು ಅಂತ ಬಾವಿಯಿಂದ, ಅದರ ದೈವ ಏನೋ ಚಿಹ್ನೆ ಇದ್ದಿರ್ ಬಂದು ಗೊತ್ತಿಲ್ಲ, ಅದನ್ನು ತೆಗಿಬೇಕು ಅಂತ ಉದ್ದೇಶದಿಂದ ಅಲ್ಲಿ ಅನ್ಯನ ಹಾಕಿದ್ರಂತೆ.
ಹ್ಮ್. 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 ಹ್ಮ್.
ಇಲ್ಲಿ ಒಬ್ರು ಕೊರಬಲ್ ಅಂತ ಅಜ್ಜಿಯನ್ನು ಕರ್ ಬರ್ಲಿಕ್ಕೆ ಹೇಳಿ ಅನ್ಯನ ಹಾಕಿದಾಗ ಅಲ್ಲಿ ಆಯುಧ ಕಾಂತ್ ಕಾಣ್ತಿತ್ತಂತೆ.
ಹ್ಮ್.
ಆದ್ರೆ ಈ ಚಾಮುಂಡಿ ದೈವ ಈ ಬೆಂಕಿಯ ದೊಂದಿ ಹಿಡ್ಕೊಂಡು ಅವರನ್ನು ಓಡಿಸ್ತಂತೆ.
ಹ್ಮ್.
ಅಷ್ಟೊತ್ತಿಗೆ ಈ ಹಾವುಗಳೆಲ್ಲ ಬಂದು ಇವರನ್ನು ಓಡಿಸ್ತಂತೆ. ಅದರಲ್ಲಿ ಕಾಣ್ತಿತ್ತಂತೆ.
ಹ್ಮ್.
ಮತ್ತೆ ಇಲ್ಲಿ ಇಲ್ಲಿಂದ ಓಡಿದ್ರಂತೆ ಆ ಯಾರು ಕೇರಳ ಮಂತ್ರವಾದಿಗಳೆಲ್ಲ.
ಹ್ಮ್. ಹಾ.
ಅಂದ್ರೆ ಅವರನ್ನು ತೆಗಿಲಿಕ್ಕೆ ಬಿಡ್ಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಆವಾಗಲೇ ಗೊತ್ತಾಯ್ತು ಇಲ್ಲಿ ಚಾಮುಂಡಿ ಇದೆ ಅಂತ. ಮೊನ್ನೆ ಇಲ್ಲಿ ತಲ ಪ್ರಶ್ನೆಯಲ್ಲಿ ಆದಾಗ ಈ ಬಾವಿಯಲ್ಲಿ ಚಾಮುಂಡಿ ಇದೆ, ನೀವು ಗ್ರಾಮ ದೈವ ಅಂತ ಆರಾಧಿಸುವಂತ ಚಾಮುಂಡಿಯ ಸಾನ್ನಿಧ್ಯ ಇಲ್ಲಿ, ಮೂಲ ಸಾನ್ನಿಧ್ಯ ಇಲ್ಲಿ ಇದೆ. ಇಲ್ಲಿ ಕಟ್ಟೆ ಕಟ್ಟಿ ಅಲ್ಲಿ ನೇಮ ಆಗುವಾಗ ಇಲ್ಲಿ ಅದಕ್ಕೆ ದೀಪ ಹಚ್ಚಿ ಎಳ್ನೀರೆಲ್ಲ ಕೊಡಬೇಕು ಅಂತ ಹೇಳಿದರು.
ಸೊ ಈಗ ಅದ್ರದ್ದು ಏನಾದ್ರು ಕೆಲಸ ಹೇಗೆ ಅಂತ?
ಇದು ಒಟ್ಟಿಗೆ ಆಗ್ಬೇಕು. ಇದನ್ನು ಮಾಡುವಾಗ ಅದಕ್ಕೆ ಮಾಡೋದು. ಇದು ಇಲ್ಲಿ
ಆ ಬಾವಿ ಈಗ ಕಂಪ್ಲೀಟ್ ಮುಚ್ಚೋಗಿದೆ.
ಕಂಪ್ಲೀಟ್ ಮುಚ್ಚೋಗಿದೆ. ಅದೇನೋ ರಕ್ಷಣಾ ದೃಷ್ಟಿಯಿಂದ ಇರ್ಬೋದು, ದೈವಗಳೇ ಪ್ರಕೃತಿ.
ಎಪ್ಪತ್ತೈದು ವರ್ಷದ ಹಿಂದೆ, ಹಿಂದಿನ ಕಾಲದ ಬಾವಿ ಬಿತ್ತು.
ಹಾ ಹೌದು, ಆ, ಮುಚ್ಚೋಗಿದೆ. ಅಂದ್ರೆ ಈಗ ಇಲ್ಲಿ ಸಹ ಸಾನ್ನಿಧ್ಯ, ಇಲ್ಲಿ ದೈವಸ್ಥಾನ ಹಾಕ್- ಹಾಕ್ಬೇಕು ಆಗ್ಬೇಕು. ಯಾವುದು ಉಳ್ಳಾಲ್ತಿ ಉಳ್ಳಾಲದ ದೈವಸ್ಥಾನ ಅಂದ್ರೆ ಪಂಜ ಪಂಜುರ್ಲಿ ಕಲ್ಲುಟ್ಟಿಗೆ ಕಟ್ಟೆ, ಇಲ್ಲಿ ಚಾಮುಂಡಿಗೆ ಮತ್ತೆ ಗುಳಿಗನಿಗೆ ಸಹ ಕಟ್ಟೆ, ಅಲ್ಲಿ ನಾಗಬ್ರಹ್ಮನಿಗೆ ಕಟ್ಟೆ. ಇಷ್ಟು ಕೆಲಸಗಳು ಆಗ್ಬೇಕಾಗಿದೆ ಆಗ್ಬೇಕಾಗಿದೆ.
ಸೊ ನೀವು ಈ ಗ್ರಾಮದ ಹಿರಿಯರಿದ್ದೀರಾ. ಈ ಹಿಂದೆ ಕೆಲವೆಲ್ಲ ಅನುಭವಗಳು ಘಟನೆಗಳು ಆಗಿರುತ್ತೆ.
ಹ್ಮ್.
ಸೊ ಅದ್ರ ಬಗ್ಗೆ ಏನಾದ್ರು ನೆನಪು ಮಾಡೋದ್ರೆ ಏನೆಲ್ಲ ಆಗಿತ್ತು ಅಂತ? ಇಲ್ಲಿ ಜಾಗ ಕಾರ್ಣಿಕ ಇತ್ತು, ದೈವಸ್ಥಾನ ಇತ್ತು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ.
ಅದು ಹಾಂ ಹ್ಮ್.
ಸೊ ಏನೆಲ್ಲ ಇತ್ತು ಇತಿಹಾಸ ಅಂತ? ಹಾ, tulu tulu ಪಲ್ಲೆ tulu ಪಲ್ಲೆ.
ತುಳುನಲ್ಲಿ ಹೇಳಿದ್ರೆ ಮತ್ತೆ ಎಂಕ್ಲೆಗ್ ತೆರಿಪುನಂಚಿನ ಕಾಲೋಡು ಮುಲ್ಪ ಒಂಜಿ ಇಂಚನೆ ಒಂಜಿ ತಾಣ ಒಂದು ಕಟ್ಟಡ ಪೂರ ಜರಿದು ಪೋದು ಮಾತ ಇತ್ತುಂಡು.
ಹ್ಮ್ ಹ್ಮ್ ಹ್ಮ್
ಪಂಡ ಇಂಚನೆ ಅವು ದಾಯ್ತ ದೆಯ್ಯೊಲ್ನ ಉಂದು ಮನ್ಪ ಎಂಕ್ಲೆ ಏರ್ಡಲ ಕೇನ್ನಗ ಅವು ದುಂಬುದಕಲ್ನ ಒಂಜಿ ದೆಯ್ಯೊಲ್ನೋ ಮೈಯಂತಿನೋ ಈಶ್ವರನೋ ಇಂಚನೆ ಮಾತ ಪಂಡೊಂದಿತ್ತೆರ್.
ಸೊ ಈ ನಿಕ್ಲ ನಿಕ್ಲ ಗೊತ್ತು ಜನ ಏರೆಗ್ಲದ?
ಐಟ್ ಏರೆಗ್ಲ ದುಂಬು ಈ ಜಾಗಡ್ ಇತ್ತಿನಕುಲು ಏರ್ ಇತ್ತೆರ್ ದಾಯ್ತಂದೇ ಗೊತ್ತಿಜ್ಜಿ.
ಹಾ ಹಾ ಹಾ
ಅಂಚನೆ ಅವು ಇಲ್ಲುಲ ಕಡಿಮೆ ಇತ್ತಿನ ಆ ಪೊರ್ತುಡು ಲೆಕ್ಕದ ಅವು ಮುಲ್ಪ ಒಂಜಿ ಮಲ್ಲ ಇಲ್ಲು ಪಂಡುದು ಇತ್ತುಂಡು.
ಹ್ಮ್ ಹ್ಮ್
ಅಕ್ಲು ಮಾತ ಅಪಗಲ ನೆನ್ನ್ ಪಾಯ್ತಿನಕುಲು ಈ ಮುಲ್ಪರ ಈ ಪೂಜೆ ಜಾಸ್ತಿ ಮಲ್ತನಕುಲು ನೆನ್ ಅಭಿವೃದ್ಧಿ ಮಲ್ತನಕುಲು ಏರ್ಲ ಏರ್ಲ ಇಜ್ಜಿ, ತೂಯಿನಕುಲ ಇಜ್ಜಿ, ಕೇನ್ನಕುಲ ಇಜ್ಜಿ.
ಹ್ಮ್ ಹ್ಮ್
ಅಂಚ ಐನೆ ಮಾತ ಇಂಚ ಮಾತ ಬತ್ತೊಂದು ಕಷ್ಟ ಕಷ್ಟ ಈ ಬೈಲುಡು ಮಾತ ಮಾತೆರೆಗ್ಲ ಕಷ್ಟ ಉಂದು ನೆನಪಂದೆ ಸೀಕ್ ಒರಿಯಾಗಲ ಸುಖ ಇಜ್ಜಿ.
ಹ್ಮ್
ಪಂಡ ಒಲ್ಲ ಪ್ರಶ್ನೆ ಪೋಯಿಬಿಟ್ಟು ಪ್ರಶ್ನೆ ಎಡೆ ಪೋಪು ಪ್ರಶ್ನೆ ಎನ್ನಗ ಅದಾಯ್ತ ಅಲ್ಪ ನಿಕಲ್ನ ಅಲ್ಪ ಒಂಜಿ ಬಲ್ಲ ಈ ದೆಯ್ಯದ ಜಾಗೆ ಒಂಜಿ ಅರರಿ ಬುರ್ದು ಪೋತುಂಡು, ಅವು ನಿಕುಲು ಐನ್ ಸರಿ ಮಲ್ಪಂದೆ ಆಪುಜಿ, ಸರಿ ಮಲ್ಪುನ ಎಂಚ ಎಂಕ್ಲೆಡ್ದ್ ಒರಿಯರಿ ಎಡ್ತ ಐನ್ ಮುಟ್ರೆ ಪೋಂಡ ಆಪುನವು ಅಂಚ ಐನ್ ಕೇನುನ ಬುಡ್ಪುನ ದೆಯ್ಯ ಮಾತೆರ್ಲ ಪೋಡ್ತದೇ ಬುಡ್ನ ಪೋಡ್ದು ಬುಡುದು ಆತನಗ ದಾನೆ ಆಂಡ ಗೊತ್ತ ನಂಬೇರೆಗ್ ಮಾತ ಐಟ್ ಒಂಜಿ ಹಠ ಬತ್ತುಂಡು ಎಂಚ ಅಂದ್ ಪಂಡರ್ಡ ಒಂದು ಐನ್ ಮಾತ ಒಂಜಿ ಎಂಕ್ಲೆ ಒಂಜಿ ಗುರೂಜಿ ಸೋಮಣ್ಣ ಇತ್ತೆರ್, ಆರ್ ಬಾರಿ ಧೈರ್ಯ ಕೊರ್ನ ಪಂಡರ್ನ ಮೆರೆನೊಟ್ಟು ಇಂಚನೆ ಬತ್ತನಾರು ಬೇರೆ ಆರು ಏನು ಬತ್ತೋ ಇಡೆ ಬತ್ತದು ಆರು ಎಲ್ಲಿ ತೊಂದು ಬಣ್ಣಾಗ ಮುಲ್ಪ ಉಂಡೆರ್ ತೂದು ನಿಕ್ಲು ಏತ್ ಮಲ್ತಾರನಲ್ಲ ನಿಕ್ಲು ಈ ನೆನ್ನ ಅಭಿವೃದ್ಧಿ ಮಲ್ತಿಗೆ ನಿಕ್ಲು ಬರ್ಕತ್ ಆಪುನ ಒಂದು ಇಜ್ಜಿ, ನೆನ್ನ ಅಭಿವೃದ್ಧಿ ಮಲ್ಪುಳೆ ನಿಕ್ಲು ಬರ್ಕತ್ ಆಯ್ಜಾರ್ ಇಜ್ಜಿನಾಡ ಇಂಚನೆ ಒಂಜಿ ಏತ್ ಕಮ್ಮಿ ಅಲ್ಲ ಒಂಜಿ ಪತ್ತು ಐವ ಜೀವ ಪೋಂಡು ಅವು ಪ್ರಾಯನಕ್ಲತ್ತು ಎನ್ನ ಇಲ್ಲಲೆ ಒಂಜಿ ಮೂಜಿ ಜೀವ ಪೋಂಡು ಎನ್ನ ಬುಡೆದಿ ಒಂಜಿ ಮಗೆ ರಡ್ಡ್ ಜೋಕು ರಡ್ಡ್ ಜೋಕುಲು ಒಂಜಿ ಬುಡೆದಿ ಇಂದೆ ಇತ್ತೆ ಮುಕುಲ್ನಲ್ಪಲ ಅಂಚನೆ ಒಂಜಿ ರಡ್ಡ್ ಮೂಜಿ ಜೀವನೆ ಪೋಂಡು ಅವಳನ್ನೆಲ್ಲ ಪ್ರಾಯದತ್ತು ಒಟ್ಟೆ ಒಂಜಿ ಒಂಜಿ ಒಂಜೇ ವರ್ಷದ ಉಲಾಯಿಡೆ ಹಾ ಅಂಚಿನಲ್ಪ ಸೀಕಂದ್ ಬಣ್ಣ ಒಂಜಿ ಕಾರಣ ಉಂಡು ಪೆರ್ ಮಂಗನ ಕಾಯಿಲೆ ಒಂದೊಂದು ಅಂಚನೆ ಕಾರಣ ಕೊಂಚಿ ಸೀಕಂದ್ ಬೋಡೆ ತನ್ನತೆ ಊರು ಸಹಿತ ನೋಡು ಅಂಚಿನ ತಿಥಿಟ್ಟು ಮಾತೆರ್ಲ ಇಡೀ ಮುಲ್ಪ ನಮ್ಮ ಈ ಬೈಲುಡು ಒಂಜಿ ನರಮಾಣಿಯಾಗ್ಲ ಒಂಜಿ ಸುಖೊಟು ನೆಮ್ಮದಿ ಪಂಡದು ಏರೆಲ್ಲ ಇಜ್ಜಿ.
ಹ್ಮ್ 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 ಹಾ ಅಂದೆ. ಹಾ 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 ನಾ ಸೀಕ್ಡ್ಲ ಓಕೆ ಓಕೆ
ಹ್ಮ್ ಅವು ದಾಯ್ದ ಕಾರಣ ಪಂಡ ಬಲಿ ಪ್ರಶ್ನೆ ಪನ್ಪೆರ್ ಎಂಚಿನ ಅವು ಆ ದೆಯ್ಯಲು ಮಾತ ಎಂಚ ಅಡಿಟ್ ಬೂರ್ದೋ ಐಕ್ ಗತಿ ಇಜ್ಜಂದೆ ಎಂಚ ಉಂಡೋ ಅಂಚೆನೆ ನಿಕಲ್ಲ ಐನ್ ಏಪ ಅಭಿವೃದ್ಧಿ ಮಲ್ತಾರ್ ಮಾತೆರೆಲ್ಲ ನಿಕ್ಲೆ ಸೇಮೆಕ್ಕು ಇಜ್ಜನ ನಿಕಲ್ ಎಂಚಿನ ಮಲ್ತಲ್ಲ ಬುಳೆ ಆವಡ್ ಒವು ಮಲ್ತಲ್ಲ ಜಗಳಲ ಒರಿಯನ್ ತೂಂಡ ಒರಿಯಾಗ ಆಪುಜಿ ಇಂಚಿನ ಮಾತ ಪರಿಸ್ಥಿತಿಲು ಅವನುಂಡು ಅವ ದೋಷಗಳು ಪನ್ಪೆರ್.
ಅನ ಎಡ್ಡೆ ಆಪುಂಡತೆ.
ನಾನು ನಾನು ಎಡ್ಡೆ ಆಪುನ ಮಾತ ಅಭಿವೃದ್ಧಿ ಪಂಡದಂತೆ ಐಕೊಂಜಿ ಒಂಜಿ ಧೈರ್ಯ ಕೊರ್ನ ಅಕುಲು ಬೇರೆ ಒಂಜಿ ಜನ ಬತ್ತೆರ್ ಆ ಗುರೂಜಿ ಬಂಡೇರು ನಿಕ್ಲೆಡ್ದು ಆಯಿ ನಾಲ್ ಎಂಕ್ಲೆಡ ನಿಕ್ಲು ಒಂಜಿ ಒಗ್ಗಟ್ಟಾಲಿ ಊರ್ದಾಕುಲು ಊರ್ದಾಕುಲು ಒಗ್ಗಟ್ಟು ಇತ್ತುಂಡ ಒಂದು ಮಾತೆಲ್ಲ ಆಪುಂಡು. ಬೊಕ್ಕ ಎಂಕ್ಲ ಪಿರಾವುದ ಎಂಕ್ಲ ಸಹಕಾರ ಕೊರ್ಪು ಐನ್ ಮಲ್ ಮಲ್ಪುಲೆ ನಿಕ್ಲು ಒಂಜಿ ಒಗ್ಗಟ್ಟು ಮಲ್ತದು ಅಂಚನೆ ಬೊಕ್ಕ ಎಂಕ್ಲ ಮಾತ ಅಂಬೇರು ಜನ ಕೂರ್ಸು ಬಾರ್ದು ಬಾರಿ ಕಷ್ಟ ಬತ್ತೆರ್ ಆ ಬಗೆಟ್ ಒಂಜಿ ಜನನ್ ಮಾತ ಒಟ್ಟು ಮಲ್ಪೊಡೆ ಅಂಚ ಮಲ್ತದು ಮೀಟಿಂಗ್ ಮಾತ ಮಲ್ತುಂಡು. ಮೀಟಿಂಗ್ ಮಲ್ತನ ಪ್ರಶ್ನೆ ಮಾತ ಕೇನೋಡು ಇಂಚಿನ ದೆಯ್ಯ ಒಂದು ಏರೆಗ್ಲ ಗೊತ್ತಿಜ್ಜತ್ತ ಮುಲ್ಪ ದೆಯ್ಯನು ದೇವ್ರ ದೆಯ್ಯಲು ಮಣಪುನ ಮಾತ್ರ ಎತ್ತಂದೆ ಏರ್ಲ ಇಜ್ಜಾಂಡ್ ಆ ಪ್ರಕಾರಡು ಮಲ್ತದ ಮುಲ್ಪ ತಲ ಪ್ರಶ್ನೆ ಪಾಡ್ದು ಮಾತ ಕೇಂಡ ಕೇಂಡಾಗ ಇಂಚ ಇಂಚಿನ ಒಂದು ಮಾತ ತಿಕ್ಕಂಡ ಆರ್ ಮಾಹಿತಿ ಪಂಡರೆ ತಿಕ್ಕಣೆತ ಅಂದ ಆತೆ ಮಾಹಿತಿ ಮೇಡಮ್.
ನೀವು ಕೂಡ ಗ್ರಾಮಸ್ಥರು, ಇಲ್ಲಿ ಇಷ್ಟೆಲ್ಲ ಘಟನೆ ಆಯ್ತು, ನೀವು ಕೂಡ ಕಣ್ಣಾರೆ ಕಂಡಂತವ್ರು, ಇದೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ ಅನ್ನೋದು?
ಅಂದ್ರೆ ಈಗ ನಮಗೆ ಒಂದು ಏನೋ ಹುಮ್ಮಸ್ಸು ಬಂದಿದೆ. ಆ ಇಲ್ಲಿ ಒಂದು ಸರಿ ಸುಮಾರು ಸುಮಾರು ವರ್ಷಗಳಿಂದ ಆ ಎಲ್ಲ ತುಂಬಾ ಮನೆಗಳಿದೆ, ನಾವು ಬಡ ಕುಟುಂಬದವರು ಇರುವಂತದ್ದು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಯಾವುದು ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ. ಆ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಭಾಗದಲ್ಲಿ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳೇ ತುಂಬಾ ಇದೆ. ಆ ಏನು ಉತ್ಪಾದನೆ ಇದ್ರೂ ಕೂಡ ಅದು ಉಪಯೋಗಕ್ಕೆ ಇಲ್ಲ ಅಂತ ಆಗ್ತಾ ಇದೆ. ಆ ಇಲ್ಲಿ ಏನು ಉದ್ಯಮಿಗಳಿಲ್ಲ, ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳಿಲ್ಲ, ಆ, ಸಾಧಾರಣ ಕೂಲಿ ಕಾರ್ಮಿಕರಾಗಿರುವುದರಿಂದ ಆ ಏನೋ ನಮ್ಮ ಮನೆಗಳಲ್ಲಿ ಸಮಸ್ಯೆಗಳು ಬಂದಾಗ ನಾವು ಏನ್ ಹೇಳ್ತೇವೆ ಅಂತ ಹೇಳಿದ್ರೆ, ಸ್ಥಳೀಯರು ಎಲ್ಲಾದ್ರೂ ಪ್ರಶ್ನೆಗಳಿಗೆ ಹೋಗ್ತೇವೆ ಜ್ಯೋತಿಷ್ಯರಲ್ಲಿ. ಅಲ್ಲಿ ಕೇಳಿದಾಗ ಪ್ರಶ್ನೆಗಳಲ್ಲಿ ಹೇಳ್ತಾರೆ, ಅಲ್ಲೊಂದು ಏನೋ ಪುರಾತನವಾದ ಒಂದು ದೇವಸ್ಥಾನ ಪಾಲು ಬಿದ್ದಿದೆ, ಅದ್ರದ್ದು ಸ್ವಲ್ಪ ನಿಮಗೆ ದೋಷ ಇದೆ, ನೀವು ಅದಕ್ಕೆ ಮುಟ್ ಹತ್ತಿರ ಹೋದ್ರೆ ಅದು ನಿಮಗೆ ಕಷ್ಟ, ನೀವು ಅದನ್ನು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ನಿಮಗೆ, ಅದು ಸುಮ್ಮನೆ ಬಿಡುವ ಅಂತ ಹೇಳ್ತಾ ಇದ್ರು. ಆದ್ರೂ ನಮಗೆ ಇನ್ನು ಎಲ್ ಈ ಸಮಸ್ಯೆಗಳೇ ಬರ್ತಾ ಇದೆ, ಅದನ್ನು ಯಾರು ಅಷ್ಟು ಗಂಭೀರವಾಗಿ ತಗೊಂಡಿರ್ಲಿಲ್ಲ. ಇವರು ಶಶಿಧರ್ ಅವರು ನಾವೆಲ್ಲ ಮಾತಾಡಿದಾಗ ನೋಡುವ ಇದರ ಬಗ್ಗೆ ಇನ್ನು ಆ ಅಧ್ಯಯನ ಮಾಡುವ, ಇದೇ ಸಮಸ್ಯೆಗಳಾಗಬಾರ್ದು, ಊರಿಗೆಲ್ಲ ಒಳ್ಳೇದಾಗಬೇಕು ಅನ್ನುವ ದೃಷ್ಟಿಯಲ್ಲಿ ಇವರು ಶಶಿಧರ್ ಅವರ ನೇತೃತ್ವದಲ್ಲಿ ಇದನ್ನೆಲ್ಲ ಹುಡುಕಾಡುವ ಮಾಡುವಂಥದ್ದು ಮತ್ತು ಇದಕ್ಕೆ ಪ್ರಶ್ನೆಗಳ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತೇಳಿ ಎಲ್ಲ ಪ ಜ್ಯೋತಿಷರಲ್ಲಿ ಹೇಳಿದಾಗ ಮತ್ತು ಪೂಜ್ಯ ಕವಂದ್ರಲ್ಲಿ ಕೂಡ ನಾವು ಹೇಳಿದ್ದೇವೆ, ಅದಕ್ಕೆ ನೀವು ಮಾಡಿ ಅದಕ್ಕೆ ಒಳ್ಳೇದಾಗ್ತದೆ ಅಂತ ಅವರು ಕೂಡ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಆ, ಮತ್ತೆಲ್ಲ ಊರಿನವರು ಸೇರಿಕೊಂಡು ಇಷ್ಟೆಲ್ಲ ಈ ಪ್ರಥಮ ಹಂತದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದೇವೆ. ವಿಧಿವಿಧಾನಗಳು ಇನ್ನು ಮುಂದೆ ನಡೆಯುವಂತ ಕಾರ್ಯಕ್ರಮಗಳೆಲ್ಲ ಒಳ್ಳೆಯ ರೀತಿಯಲ್ಲಿ ಆಗ್ಲಿ ಅಂತೇಳಿ ಈ ಕಾರ್ಯಕ್ರಮಗಳನ್ನ ಇವತ್ತು ಮಾಡಿದ್ದೇವೆ. ಹಾಗೆ ಇದೊಂದು ಸಂತೋಷ ಇದೆ. ಇನ್ನು ಒಳ್ಳೆಯ ದೇವಸ್ಥಾನ ಆಗ್ಲಿ, ಎಲ್ಲ ಆ ಇಲ್ಲಿಗೆ ಹೆಚ್ಚಿನ ಜನ ಭಕ್ತಾದಿಗಳು ಬರಲಿ. ನಮಗೆ ಆರ್ಥಿಕವಾಗಿ ಇಲ್ಲಿ ತುಂಬ ನಾವು ಸೋತಿದ್ದೇವೆ. ಆರ್ಥಿಕವಾಗಿ ನಾವು ಸ- ಹೌದು, ಕಷ್ಟ ಪಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹೌದು, ತುಂಬಾ ಕಷ್ಟ ಪಡ್ತಾ
ಹಾಗಾಗಿ ಅದಕ್ಕೂ ಕೂಡ ಸಹಕಾರ ಬರಲಿ ಅಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಬೊಕ್ಕೊಂಜಿ ಮುಲ್ಪ ಕೆಲವೊಂಜಿ ಕತೆ ಕೇಂಡೆ, ಒಂಜಿ ಬೋರಿಲ ಒಂಜಿ ದರ್ಶನ ಬೈತುಂಡು, ಇಂಚಿನ ಒಂಜಿ ಇನ್ಸಿಡೆಂಟ್ ಆತನ ಪಂದ್ ನಿಕ್ಲೆನ ಪೆತ್ತ ಬೋರಿನ ಪಂಡೇರು. ಆಕ್ಚುಲಿ ಎಂಚಿನ ಆಯ್ತು ಈರ್ ಕೇಂಡ ಕತೆ ದಾದಂದವು?
ಪದಾಯ್ತ ಪಂಡ ಸಡನ್ನೆ ಮೂಲು ಪಕ್ಕದ ಇಲ್ಲದ ಬೊಬ್ಬೆ ಹಾಡ್ನ ಕೇಂಡು.
ಹ್ಮ್.
ಆ ಬೊಬ್ಬೆ ಹಾಡ್ನ ಕೆನ್ನ ಎಂಕ್ಲ ಅಪಗ ಇಲ್ಲಲ ಇತ್ತ.
ಹ್ಮ್.
ಸಡನ್ನೆ ಪಾರ್ವ ತೂನಗ ಆಪಿದ ಆಪಿದ ಇಲ್ಲದಾಗ ಇಂಚ ಪೂರ ಬ ಪಾರ್ ಬರೊಂದುಲ್ಲೆರ್.
ಹ್ಮ್.
ಬನ್ನಗ ಬತ್ತು ತೂನಗ ಪೆತ್ತ ಭಯಂಕರ ಕುಂಬಾರ
ಪೆತ್ತನ ಬೋರಿ ಬೋರಿ ಆ, ಬೋರಿ ಗಂಜಿ.
ಬೋರಿ ಗಂಜಿ. ಭಯಂಕರ ಕುಂಬಾರೊಂದುಂಡು.
ಹ್ಮ್.
ಕುಂಬಾರೊಂದುನ ಪೂರ ಜನ ಸೇರಿ ಎಂಕ್ಲೆಲ ಭಯಂಕರ ಪೋಡಿಗೆ ಆಂಡ್.
ಹ್ಮ್.
ಐತನ್ಲ ಅಂಡದು ಎಂಕ್ಲ ಬಲ್ಲನ್ ಬಿಚ್ಚದು ಪತೊಂದು ಲೆತ್ತೊಂದು ಪೋಯ ಇಲ್ಲಡೆ.
ಹ್ಮ್.
ಲೆತ್ತೊಂದು ಪೋದು ದೇವೆರ್ನ ಒಂಜಿ ಒಂದು ತೀರ್ಥ ಪ್ರಸಾದ ಇತ್ತು.
ಹ್ಮ್.
ಐನು ಸ್ವಾಮಿ ನೆಂತದು ತೀರ್ಥ ಪಾಡ್ಯ.
ಹ್ಮ್.
ಐಡ್ದ್ ಬೊಕ್ಕ ಸಡನ್ನೆ ಅವು ಕಮ್ಮಿ ಆದು.
ಓಕೆ.
ಆ ಆ ಕುಂಬಾರನ ಪೂರ ಉಂತುದು ಉಂಡು.
ಓಕೆ, ಐದು ಕೂಡ ಅಂಚದಲ್ಲ ಆತಂಡ ತಬ್ಬ ಅವೇ ಫಸ್ಟ್ ಟೈಮ್?
ಸಾಧಾರಣ ಎಂಕ್ ಗೊತ್ತಿತ್ಲ ಕೂಡ ಅವು- ಅವೇ ಫಸ್ಟ್ ಟೈಮ್.
ಅವು ಒಂಜಿ ಓ ಇಸವಿಡವು?
ಅವು ಸಾಧಾರಣ ಎರಡ್ ಸಾವಿರದ ಇಪ್ಪತ್ತುಡು.
ಇಪ್ಪ ಎರಡ್ ಸಾವಿರದ ಹಾ, ಇಪ್ಪತ್ತು.
ಇಪ್ಪತ್ತುಡು.
ಸೊ ಬೇತೆ ಬೇತೆ ದಾದ ಅನುಭವ ಆತಂಡ ಈರೆಗ್ ತೂಯಿಲ ಪಾಟಗ್?
ಬೇತೆ ಬೇತೆ ಪಂಡ ನೆಟ್ಟೆ ಎಂಕ್ಲ ಬರೋದಿಪ್ಪುನಗ ಅಂಡ ಇಂಚಿನಲ್ಲ ಒಂಜಿ ಸೌಂಡ್ ಗೆನ್ನ ಎಂಕ್ಲ ಎಲ್ಲಿ ಇಪ್ಪುನಗ ಈ ಕಂಡ ನೆಟ್ಟೆ ಬರೋಂತ ಗೊಬ್ಬೊಂದು.
ಹ್ಮ್. ಹ್ಮ್.
ಆ ಟೈಮ್ ಅಲ್ಲೊಂಜಿ ಕೆರೆ ಉಂಡು ಪಂಡ ಒಂತೇರು ಕಂಡದ ಬರಿಟ್.
ಹ್ಮ್. ಹ್ಮ್.
ಐಟ್ ಎಂಕ್ಲೆ ಕೆರೆ ಎಂಕ್ ಒಲ್ಲ ತೋಜ್ಜಿ. ಆಂಡ ಎಂಕ್ಲ ಕೆಬಿ ಇಂಚ ಕೊರ್ದು ಕಂಡದ ಪುನಿಟ್ ಕೆಬಿ ಕೊರ್ದು ಇಂಚ ಜೆತ್ತುದು ಕೇನ್ನಗ ನೀರು ಬರ್ಪುನ ಒಂಜಿ ಸೌಂಡ್ ಕೇಂದುಂಡು.
ಓಕೆ, ಇಂಚ ಬಗ್ಗದ ಕೇನಾಗ ಬಗ್ಗ ಹಾ, ಹಾ.
ಹಾ, ಹಾ. ಅವು ಇತ್ತೆಲ್ಲ ಮರಿಯಲ್ದು ಬತ್ತಂಡ ಜಾಸ್ತಿ ಕೇನುಂಡು ಆ ಕಳ್ಳದ ಕೆರೆ ಅಂದ್ ಇತ್ತನಿಗೆ ಎಂಕ್ಲೆ ಮಾತ್ರ ಎಂಕ್ ಬುದ್ಧಿ ಎಂಕ್ ಒಲ್ಲ ತೋಜಿಜಿ.
ಅಪ್ಪ ಕೆರೆ ಅಂತ ಸ್ವಲ್ಪ ಇಜ್ಜಿ. ಹಾ. ನೀರ್ ತಿಕ್ಕುಜಿ. ಹ್ಮ್.
ಅಂತೂ ಕಲ್ಲುಗಟ್ಟನ ಒಂಚೂರು ಜಾಗದಲ್ಲ ಚೂರು ಗೊತ್ತಾಪುಂಡು.
ಹ್ಮ್ ಹ್ಮ್ ಹ್ಮ್.
ಇತ್ತೆ ಮುಚ್ಚಿದುಂಟು ದಾಲ ಗೊತ್ತುಜಿ.
ಹ್ಮ್.
ಅಂತೂ ಅಪಗ ಅವು ಎಂಕ್ಲ ಕರೆಕ್ಟ್ ಅದು ಕೇಂದ.
ಹಾ ಹಾ.
ಏಪಲ ಬತ್ತ ಐನೆ ಬತ್ತ ಎಂಕ್ಲ ಕೆಬಿಗೆರು ಇಂತ.
ಓಕೆ, ಇತ್ತೆ ನಿಕ್ಲೆನ ಗ್ರಾಮಡ್ ಇತ್ತು ಪೂರ ಘಟನೆ ಪೂರ ಒಂದೊಂದು ಇತ್ತೆ ಒಂಜಿ ದೈವ ಕಾರಣಿಕೆಲ ತೋಜಿ ಬತ್ತಂಡು. ನೀ ಪೂರ ತೂನಗ ದಾದ ಅನ್ಸೊಂದುಂಡು ಇತ್ತದ ಕಾಲೊಡು ಇಂಚಿನ ಪೂರ ಆಪುಂಡು ಅತ್ತ ಅಂದ್ ಪನ್ನಗ?
ಅವೇ ಒಂದು ನೆಟ್ಟಿ ವಿಷಯ ಇಡು ಸಾಧಾರಣ ಒಂಜಿ ನಾಲೈದು ತಿಂಗಳು ದಿಂಚಿ ಅಣ್ಣೆ ಎಲ್ಲ ಇತ್ತೆ ನೆಕ್ ಪೋಪುಜಿ, ಕೆಲಸ ಹೋಗ್ಬುಜಿ, ಇಲ್ಲ ಉಲ್ಲೆ. ಏಪಲ ಪುಲಿಯಕ್ಕೆಲ್ಲ ಕೊಂಡ್ಬಿ ನಾಲ್ಕು ಗಂಟೆ ಏನಾರು ನೆರ್ಪುನ ಉಂಟು.
ಹ್ಮ್.
ದಾಯ್ತ ಈ ನಮ್ನೆಲ್ಲ ಒಂದು ಅನ್ಪೆ ಮನಸ್ಸು ಏನ್ ಬಲ್ಪು ನಾಲ್ಕು ಗಂಟೆ ಲಕ್ಕ ರಬ್ಬರ್ ಮುರ ಹೋಗ್ಬೇದೆ.
ಹ್ಮ್.
ಪೋನಾಗೆಲ್ಲ ದೈವಸ್ಥಾನ ದೈವದ ಭಯ ಭಯಂಕರ ಭಕ್ತಿ.
ಹ್ಮ್ ಹ್ಮ್ ಹ್ಮ್.
ಬತ್ತದು ದೇವ್ರ ನಲ್ಪ ಕಲ್ ಕುಳ್ಳಿ ಅಂಡ ಅಲ್ಲೊಂದು ಅರ್ಧ ಗಂಟೆ ಇಪ್ಪೆದೆ. ಬುಕ್ಕ ಎಂಕ್ಲ ಒಲ್ಪ ಜಾಗಡ್ ಉಂದುಂಡು ಅವು ದೇವಸ್ಥಾನ ಉಂಡು.
ಹ್ಮ್.
ಅಡೆ ಪೋದು ಕೈ ಮುಗಿದು ಪಣ್ಣ ಎನ್ನ ಒಂಜಿ- ಒಂಜರೆ ಗಂಟೆ ರಬ್ಬರ್ ಮುರಿದು ಆದ್ ಬಣ್ಣ ಮುಟ್ಲ ಅಲ್ಲಿ ಇಪ್ಪೆದೆ.
ಹ್ಮ್.
ಆತು ದೈವ ಭಕ್ತಿ.
ಹ್ಮ್.
ಸುಮಾರು ಸರ್ತಿ ನೀರು ಇಂತೇನೆ.
ಹ್ಮ್.
ಅಂಡ ಎಂಕ್ ಇತ್ತೆ ತೂನಗ ಅಪಗ ನಮ್ಮ ನಾವು ಸತ್ಯ ಸಾಧಿ ಅಂತ ತೋಜುಂಡು ಇತ್ತೆ.
ಓಕೆ.
ಅಂತೂ ಇತ್ತೆ ಮಸ್ತ್ ಖುಷಿ ಆವೊಂದುಂಡು. ಎನ್ನ ಇತ್ ಮಾತ ಆಪುಂಡುಲ ಎನ್ನಿದಿಜ್ಜಾಂಡ್.
ಹ್ಮ್
ಅಂತೂ ದೈವ ಲೀಲೆ ಎಂಚ ಗೊತ್ತುಜ್ಜಿ, ಪೂರ ಆವೊಂದುಂಡು, ನೆನ್ಪುಲೆಕ ಆವೊಂದು ಬತ್ತುಂಡು.
ಹ್ಮ್ ಐತ ಐತ ನಿರ್ಣಯ ಇತ್ತು ನಾನು ಓಲ ಐತ.
ಹಾ ಆಪುನ ಇತ್ತು ನನ್ನ ಇಂಚಲ ಆಪುಂಡೆ ಅಂತೂ ಮಸ್ತ್ ಖುಷಿ ಆಂಡ್. ಊರ್ದಲ್ ಮಸ್ತ್ ಎರೊಂದುಲ್ಲೆರ್. ಅಂಚ ಇಂಚಿನ ಬೊಳಿಯಾರ್ ಉಂಬೆರ್ ಪ್ರಕಾಶ್ ಅಣ್ಣೆ ಆರ್ ಈ ಏರಿಯಾಡ್ ಅತ್ತ್, ಆರ್ ನಿಪ್ಪುನ ಬೊಳಿಯಾರ್ ಅಲ್ಪ ಇತ್ತಿನಲ ಈ ಇಲ್ಲದಕ್ಲೆನ ಜವಾಬ್ದಾರಿ ಜಾಸ್ತಿ ಆರ್ ಕೆಲಸ ಆವೊಂದುಲ್ಲೆರ್. ಆರ್ ಆಡ್ ಬೊಕ್ಕ ಉಂಬೆರ್ ಗಣೇಶೆರ್ ಮಸ್ತ್ ಜನ ಉಲ್ಲೆರ್.
ಹ್ಮ್
ಕಾವಂದೇರ್ ನಡೆ ಮುರಾನಿ ಪೋದಿತ್ತ ಕಾವಂದೇರ್ ಪಂಡೇರ್ ನಿಕ್ಲ್ ಫಸ್ಟ್ ಅಲ್ಲಿ ನಿಕ್ಲ್ ಮುಂದೇರ್ ಸಲಿ ಬೊಕ್ಕ ಐಕ್ ಬೋಡಾಯಿನ ಎಂಕ್ಲ ಎಂಕ್ಲ ಕೊರ್ಪ ಪಂತೆರ್.
ಓಕೆ.
ಒಂದು ಐತೆ ಪೋದು ದೇವಸ್ಥಾನ ಪೋಲಿ ಮುಲ್ತು ಪ್ರಸಾದ ದೆತೊಂದು ನಿಕ್ಲ್ ಕೆಲಸ ಶುರು ಅನ್ಪೇನ್ ಮುರಾನಿ ಪಂತೆರ್.
ಅಂಚನೆ ಈ ಗ್ರಾಮದ ಸುಶೀಲ ಅಕ್ಕ ಉಲ್ಲೇರು.
ಹ್ಮ್
ಸುಶೀಲ ಅಕ್ಕ ಈಡೆ ಬತ್ತಿ ಏತ್ ವರ್ಷ ಅಂಡು?
ಏನ್ ಬತ್ತುದು ಇರತ್ತೊಂಜಿ ವರ್ಷ ಆಂಡ್.
ಇರುವತ್ತೊಂಜಿ ವರ್ಷ ಅಂಡು.
ಹಾ ವರ್ಷ ಆಂಡ್.
ಇದು ಇತ್ ಪೂರ ಘಟನೆ ಪೂರ ಆವೊಂದುಂಡು, ಕೆಲವು ಜನಕ್ಕೆ ಮಸ್ತ್ ಅನುಭವ ಪೂರ ಆತನ.
ಹಾ ಹಾ
ಅಂಚನೆ ಈರೆದಲ್ಲ ಆತನ ಈ ಒಂದು ದೈವ ಸಾನ್ನಿಧ್ಯ ಮೂಲು ಇತ್ತುಂಡು, ದಾದನ ಒಂಜಿ ಅನುಭವ ಆತನ ಈರೆಗ್?
ಹಾ ಎಂಕ್ ಅನುಭವ ನೆಕ್ ಇತ್ತೆ ನೆಟ್ ಬೇಲೆ ಮಲ್ತೊಂದಿತ್ತ ಎಂಕ್ಲೆಗ್ ದಾಲ ತೊಂದರೆ ಇಜ್ಜಿ.
ಹ್ಮ್
ಬೊಕ್ಕ ದಾಲ ಸೂತಿಗದಕ್ಲು ಮಾತ ಪೋಣುಂದಾಂಡ ಬಸ್ ಸ್ಟ್ಯಾಂಡ್ ಅಂಡ ಎಂಕ್ಲೆ ಇಲ್ಲಡೆ ಉಚ್ಚು ಬರ್ಪುಂಡು.
ಬ- ಹುಚ್ಚು ಬರ್ಪುಂಡು.
ಆ ಉಚ್ಚು ಬರ್ಪುಂಡು.
ಏಪ ಪೂರ ಬರೊಂತುಂಡವು?
ಅವು ಒಂಜಿ ವರ್ಷಡ್ ಒಂಜಿ ರಡ್ಡ್ ಮೂಜಿ ವರ್ಷ ಆಂಡ್ ಬತ್ತುದು ಒಂಜಿ ಪದಿನೈದು ದಿನೊಟು ಇಲ್ಲಲ್ ಇತ್ತುಂಡು.
ಹ್ಮ್ ಹಾ ಹಾ
ಹ್ಮ್ ಅಕ್ಕ ಐಕ್ ಆರೆಡ ಪಂಡೇನು ಐಕ್ ತೀರ್ಥ ಸುಬ್ರಹ್ಮಣ್ಯದ ತೀರ್ಥ ಅರೆಕ ಮೀದ್ ಸುಬ್ರಹ್ಮಣ್ಯದ ತೀರ್ಥ ಅಲಿಪ್ಲೇಂದ್ ಅಂಚ ಪೋಯಿನಲ್ ತುಕ್ಕು ಬತ್ತುಜ್ಜಿ ಇಜ್ಜಿ.
ಹ್ಮ್ ಹ್ಮ್ ಓಕೆ. ಇತ್ತೆ ಮುಲ್ಪ ಒಂಜಿ ಮೂರ್ತಿ ತಿಕ್ಕುದುಂಡು.
ಹಾ ಮೂರ್ತಿ
ನೆರ್ತ ಬಗ್ಗೆ ನಿಕ್ಲೆ ದಾಲ ಮಾಹಿತಿ ಇತ್ತುಂಡ? ನೆರ್ದ್ ದುಂಬುದ ತಿಕ್ಲೆಕದಲ್ಲ ನಿಕ್ಲೆ ಮುಲ್ಪ ತೋಜಿದ್ ಬೈದುಂಡ?
ಇಜ್ಜಿ ಇಜ್ಜಿ ಎಂಕ ಅವು ತಪ್ಪುರೆನಾಗ ಆ ಮೂರ್ತಿ ತಿಕ್ಕಿನ ಫಸ್ಟ್ಗ್.
ಇಜ್ಜಿ. ಹ ಏಪ ಅವು?
ಅವು ಒಂಜಿ ಏಳು ವರ್ಷ ಆಂಡ್.
ಏಳು ವರ್ಷ ಹಾ.
ಹಾ ಏಳು ವರ್ಷ ಆಂಡ್. ಐಡ್ದ್ ಬೊಕ್ಕ ಎಂಕ್ಲೆ ಅವು ತೂವರೆ ಇಕ್ಕುಜಿ. ಅವು ತಿರ್ತ್ ಮಣ್ಣುದ ಅಡಿಕ್ ಬೂರ್ಂಡು ಅವು ತಿರ್ತ್ ಜಾರ್ದ್.
ಹಾ ತಿಕ್ಕನ ಬಗ್ಗೆ ಏರೆಡಲ ಪಂಡಿಜರ?
ಪಂಡೆ ಆರೆಡ ಪಂಡೆ ಹಾ ಅತ್ತ್ ಇಲ್ಲ ಯಜಮಾನ್ರೆಡ ಪಂಡೆ.
ಏರೆಡ ಶಶಿಧರ ಇಲ್ಲ ಅಜೆ ಪಂಡ ಓಕೆ.
ಆ ಯಜಮಾನ್ರೆಡ ಆರ್ನ ಮೆಗ್ಗಿ ಉಲ್ಲೆರ್ ಮೈತುನೆ ಎಡಲ ಪಂಡೆ ಮೂರ್ತಿ ಒಂಜಿ ತಿಕ್ಕುಂಡು ಹ್ಮ್.
ಹ್ಮ್ ಹ್ಮ್ ಬೊಕ ಬತ್ತ್ ತೂಯೆರಾ?
ಆ ಹಾ ಬತ್ತ್ ತೂಯೆರ್ ಆರ್ಲೆಲ್ಲ ಒಟ್ಟುಗೆ ಅಪ್ಪ ತಪ್ಪುರೆ ಅಂದಿಪ್ಪುನಾನೆ ವರಿಕಿನ.
ತೂನಗ ಇಜ್ಜಾಂಡ್. ಹಾ ಹಾ
ಹಾ ಐನಾಕ ಎಂಕುಲು ಅಡೇಗೆ ಬುಡಿಯ ಮುಟ್ಟುಜ್ಜಿ ದಾಲ ಮುಟ್ಟುಜ್ಜಿ ಹ್ಮ್.
ಹ್ಮ್ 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 ಅದ ಪೋಡಿಗೆಂಡ?
ಆ ಹೋಡಿಗೆ ದಾಲ ಇಜ್ಜಿ.
ಹ್ಮ್ ಬೊಕ ಓಲ್ಲ ಕೇಂದ್ರ ಪೋಯಿಜ ನಿಕುಲು?
ಹಾ ಹೋಡಿಗೆ ಹಾ ಅದು ಓಲ್ಲ ಕೇಂದ್ರ ಪೋಯಿಜ್ಜಿ.
ಓಕೆ.
ಹಾ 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 ಹಾ
ಇತ್ತೆ ತೂನಗ ಇತ್ತೆ ಪೂರ ಕೆಲವು ಅನ್ ಪನ್ಪೆರ್, ಕೆಲವೊಬ್ಬರ ಕತೆ ಪನ್ಪೆರ್. ಇತ್ತೆ ಇತ್ತಿನ ಇಲ್ಲಿ ದಾದ ಒಂದು ಎಂಚ ಅನಿಸೊಂದುಂಡು?
ಇತ್ತೆ ತೊಂದ್ರೆ ಇಜ್ಜಿ, ಇತ್ತೆ ಖುಷಿ ಆವೊಂದುಂಡು.
ಇಷ್ಟು ದಿನ ಅನೇಕ ದುರ್ಘಟನೆಗಳು, ಅನೇಕ ಅನಾಹುತಗಳು ಆದವು. ಇನ್ನಾದ್ರೂ ಆದಷ್ಟು ಬೇಗ ಇಲ್ಲಿ ದೈವಸ್ಥಾನ ಆಗ್ಲಿ, ಈ ಗ್ರಾಮ ಸುಭಿಕ್ಷ ಆಗ್ಲಿ ಅಂತ ಆಶಿಸ್ತಾ ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮುಳಿಕಾರ್.